ಎಸ್, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ KR Tutorialsಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಅಂತೂ ಇಂತೂ ಈಗ TET ಕಾಲ್ಫಾರ್ಮ್ ಆಗಿದೆ. ಆದರೆ ಈ ದಿನಗಳು ನೋಡಿದ್ರೆ ಮಾತ್ರ ಭಯ ಆಗ್ತಿದೆ. ಕೇವಲ 50 ದಿನಗಳಿದೆ. 50 ದಿನಗಳಲ್ಲಿ ಏನನ್ನು ಓದಬೇಕು, ಹೇಗೆ ಓದಬೇಕು, ಯಾವುದನ್ನು ಕವರ್ ಮಾಡಬೇಕು, ಯಾವುದನ್ನು ಬಿಡಬೇಕು. ಸೊ ಈ ಬಾರಿ TETಲಿ ಅತಿ ಹೆಚ್ಚು ಅಂಕಗಳನ್ನ ಗಳಿಸ್ಕೊಂಡು ಮುಂಬರುವಂಥ CETನಲ್ಲಿ ಒಂದು ಹುದ್ದೆಯನ್ನು ಪಕ್ಕಾ ಮಾಡ್ಕೊಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದೆ. ಈಗ ನೋಡಿದ್ರೆ TETಗೆ ಕೇವಲ 50 ದಿನಗಳ ಸಮಯಾವಕಾಶ ಕೊಟ್ಟಿದ್ದಾರೆ. ಸೊ ಹೇಗೆ ಓದಬೇಕಪ್ಪ ಅಂತ ಭಯ ನಿಮ್ಗೆ ಆಲ್ರೆಡಿ ಸ್ಟಾರ್ಟ್ ಆಗ್ತಿದೆ ಕೆಲವರಲ್ಲಿ. ಆದರೆ ಈ ಭಯವನ್ನು ದೂರ ಮಾಡುವಂಥ ನಿಟ್ಟಿನಲ್ಲಿ, ನಿಮಗೆ ಸೂಕ್ತ ಮಾರ್ಗದರ್ಶನವನ್ನು ಕೊಡುವಂಥ ನಿಟ್ಟಿನಲ್ಲಿ 50 ದಿನಗಳ Study Plan ಯಾವ ರೀತಿಯಾಗಿರಬೇಕಾಗುತ್ತೆ, ಪರೀಕ್ಷಾ ದೃಷ್ಟಿಯಿಂದ ಎಷ್ಟನ್ನು ಓದಬೇಕು, ಹೇಗೆ ಓದಬೇಕು, ಏನನ್ನು ಓದಬೇಕು ಅನ್ನೋ ಸಂಬಂಧಪಟ್ಟಂತೆ ನಿಮಗೆ ಕಂಪ್ಲೀಟ್ಲಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸನ್ನು ಕೊಡ್ತಾ ಹೋಗ್ತೀನಿ. ಜೊತೆಗೆ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಮ್ಮ ಸಿದ್ಧತೆ ಯಾವ ರೀತಿಯಾಗಿರ್ಬೇಕಾಗುತ್ತೆ, ಏನನ್ನ ಓದಬೇಕು, ಯಾವ ರೀತಿ ಟೈಮ್ ಟೇಬಲ್ ಇರಬೇಕು, ಪರೀಕ್ಷೆಗೆ ಸಂಬಂಧಪಟ್ಟಂಥ ಓಲ್ಡ್ ಕ್ವಶನ್ ಪೇಪರ್ ಅನಾಲಿಸಿಸ್ ಯಾವ ರೀತಿ ಇರಬೇಕಾಗುತ್ತೆ, ಮಾಡಲ್ ಕ್ವಶನ್ ಪೇಪರ್ಸ್ ಹೇಗಿರಬೇಕು, ಓದುವ ವಿಧಾನ ಹೇಗೆ, ಎಲ್ಲವನ್ನ ಕೂಡ ನಿಮಗೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ಪ್ರತಿಯೊಂದು ವಿಡಿಯೋನೂ ಕೂಡ, ಪ್ರತಿಯೊಂದು ಕಾನ್ಸೆಪ್ಟು ಕೂಡ, ಪ್ರತಿಯೊಂದು ಲೈನು ಕೂಡ ಈ ಒಂದು ವಿಡಿಯೋದಲ್ಲಿ ಬರುವಂಥದ್ದು ಪ್ರಮುಖವಾಗಿರುತ್ತೆ. ಹಾಗಾಗಿ ಯಾವ ಒಂದು ನಿಮಿಷವನ್ನು ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟ್ಲಿ ವಿಡಿಯೋ ನೋಡಿದ್ರೆ ಅಂತಂದರೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಈ ಬಾರಿ ಪಕ್ಕ ನಾನು TETಯಲ್ಲಿ ಎಲಿಜಿಬಲ್ ಆಗ್ತೀನಿ. ಕೇವಲ ಎಲಿಜಿಬಲ್ ಅಲ್ಲ, ಟಾರ್ಗೆಟ್ 110. ಸೊ ಅದಕ್ಕಿಂತ ಹೆಚ್ಚಾಗಿ ನಾನು ಅಂಕಗಳನ್ನ ಗಳಿಸುವಂಥ ದೃಷ್ಟಿಯಲ್ಲಿ ಈ ಒಂದು ವಿಡಿಯೋ ನಿಮಗೆ 100% ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಸೊ ಮೊದಲ ಬಾರಿಗೆ ಯಾರೆಲ್ಲ TETನ ಬರಿತಾ ಇದ್ದೀರಾ, ನೀವು ಭಯ ಪಡುವಂಥ ಅವಶ್ಯಕತೆಯೂ ಕೂಡ ಇಲ್ಲ. ಮೊದಲ ಬಾರಿಗೆ ನೀವು ಯಶಸ್ಸನ್ನು ಯಾವ ರೀತಿಗೆ ಪಡಿಬೋದು ಅನ್ನೋ ಸಂಬಂಧಪಟ್ಟಂಥ Success ಸೂತ್ರವನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. Every second is very very important. So ಆ ಕಾರಣಕ್ಕೋಸ್ಕರ ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಹಾಗೆ ತಮಗೆಲ್ಲ ಗೊತ್ತಿದೆ, ಈಗ ಆಲ್ರೆಡಿ KR Tutorials ಕಡೆಯಿಂದ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಅತ್ಯುತ್ತಮ ಗುಣಮಟ್ಟದ ತರಗತಿಗಳನ್ನ ನಿಮಗೋಸ್ಕರ ಕೊಡ್ತಾ ಇದ್ದೀವಿ. ಕೇವಲ 799 ರೂಪಾಯಿ. ಸೊ ಒಂದು ಅಪ್ಲಿಕೇಶನ್ಸ್ ಹಾಕುವಂಥ ಫೀಸಲ್ಲಿ ನಿಮಗೆ ಕಂಪ್ಲೀಟ್ ಆನ್ಲೈನ್ ಕೋರ್ಸನ್ನು ಕೊಡ್ತಾ ಇದ್ದೀವಿ. ಪೇಪರ್ 1 ಅಥವಾ ಪೇಪರ್ 2 ಯಾವುದಾದ್ರೂ ಒಂದು ಕೋರ್ಸ್ ಸಿಗುತ್ತೆ ನಿಮಗೆ. ಸೊ ಯಾವ ಕೋರ್ಸನ್ನು ಬೇಕಾದ್ರೆ ನೀವು ಬೈ ಮಾಡ್ಕೊಳ್ಳೋದು. ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ Kannada, English, psychology, social science ಆದರೆ social science, science and maths science and maths, ಅಥವಾ ಪೇಪರ್ 1 ಅದಾದರೆ ಸೊ ಮೂರು ವಿಷಯಗಳು ಕನ್ನಡ, ಇಂಗ್ಲೀಷ್, ಸೈಕಾಲಜಿ ಜೊತೆಗೆ ಪರಿಸರ ಅಧ್ಯಯನ ಮತ್ತು ಮ್ಯಾಥಮೆಟಿಕ್ಸ್ ಎಲ್ಲವೂ ಕೂಡ ಲಭ್ಯವಿದೆ. ಈಗ ಆಲ್ರೆಡಿ ತರಗತಿಗಳು ಪ್ರಾರಂಭವಾಗಿದೆ. ವಿತಿನ್ ನಿಮಗೆ 50 ದಿನಗಳಲ್ಲಿ ಯಾವ ರೀತಿಯಾಗಿ ಕವರ್ ಮಾಡಬೇಕು ಎಲ್ಲವನ್ನು ಕೂಡ ಕವರ್ ಮಾಡಿ ನಿಮ್ಮ ಕೈಗೆ ಕೊಡ್ತೀವಿ. ಪ್ರತಿಯೊಂದು ಕೂಡ ಚಾಪ್ಟರ್ ವೈಸ್ ಕ್ಲಾಸ್ ಇರುತ್ತೆ, MCQ test ಇರುತ್ತೆ, ನಿಮಗೆ ಮಾಕ್ ಟೆಸ್ಟ್ ಇರುತ್ತೆ, ಒಂದಿಷ್ಟು PDF ನೋಟ್ಸ್ಗಳು ಸಿಗ್ತಾ ಹೋಗುತ್ತೆ. ಎಲ್ಲವೂ ಕೂಡ ಒಂದೇ ವೇದಿಕೆಯಲ್ಲಿ ಸಿಗ್ತಾ ಇದೆ. ಸೊ ನೀವು ತಡ ಮಾಡಬೇಡಿ. ಯಾರಾದರೂ ಕೂಡ ಇನ್ನೂ ಜಾಯಿನ್ ಆಗಿಲ್ಲದ್ರೆ ಕೂಡಲೇ ಜಾಯಿನ್ ಆಗಿ ಅಂತ ಹೇಳ್ತಾ, ಹಾಗೆ ಈ ಒಂದು ವಿಡಿಯೋವನ್ನು ಹೊಸದಾಗಿ ಯಾರಾದರೂ ಕೂಡ ನೋಡ್ತಾ ಇದ್ರೆ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ಚಾನಲನ್ನು ಅವಶ್ಯಕತೆ, ಅಗತ್ಯತೆ ಇದೆ, ಎಷ್ಟು ಇಂಪಾರ್ಟೆಂಟ್ ಅಂತ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಪ್ರತಿಯೊಂದು ಕೂಡ ನಿಮಗೆ TETಗೆ ಸಂಬಂಧಪಟ್ಟಂತೆ ಸೂಕ್ತ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ.
ಹಾಗೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಇದೆ, ಕೂಡಲೇ ಜಾಯಿನ್ ಆಗಿ. ಯಾಕೆಂದರೆ ಆ ಟೆಲಿಗ್ರಾಮ್ ಗ್ರೂಪ್ ಮುಖಾಂತರವಾಗಿ ನಿಮಗೆ TETಗೆ ಸಂಬಂಧಪಟ್ಟಂತೆ, ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳು, ಅನೇಕ ವಿಡಿಯೋಗಳು, ಅನೇಕ PDF notes, old question paper, syllabus ಪ್ರತಿಯೊಂದು ಕೂಡ ಅಲ್ಲಿ ಅಪ್ಲೋಡ್ ಆಗ್ತಾ ಹೋಗುತ್ತೆ. ಸೊ ಅಲ್ಲಿ ನೀವು ಪ್ರತಿಯೊಂದನ್ನು ಕೂಡ ನೋಡುವಂತ ಹೇಳ್ತಾ, ಸೊ ಈ ಒಂದು ಕ್ಲಾಸ್ಗಳು ಬೇಕು ಅಂದರೆ ಕೆಳಭಾಗದಲ್ಲಿ ಕಾಣುವಂಥ ನಂಬರನ್ನು ಸಂಪರ್ಕಿಸಬಹುದು, ಅಥವಾ ನೇರವಾಗಿ ಪ್ಲೇಸ್ಟೋರ್ಗೆ ಹೋಗಿ KR Tutorials ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲೇ ಪೇಮೆಂಟ್ ಮಾಡಿ ನೀವು ಜಾಯಿನ್ ಆಗಬಹುದು ಅಂತ ಹೇಳ್ತಾ, ಎಸ್ ನೋಡೋಣ ಸರ್, ಹೇಳಿ ಸರ್ ಯಾವ ರೀತಿಯಾಗಿ ಓದಬೇಕು, ಏನನ್ನು ಓದಬೇಕು, ಹೇಗೆ ಓದಬೇಕು ಎಲ್ಲವನ್ನು ಕೂಡ ಒನ್ ಬೈ ಒನ್ ತಿಳ್ಕೊತ ಹೋಗೋಣ. ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಬೇಕಾಗಿರುವಂಥದ್ದು ಮೊದಲಿಗೆ ಧನಾತ್ಮಕ ಮನೋಭಾವ. ಎಸ್, ನಮಗೇನಾಗಿದೆ ಅಂದರೆ ಅನೇಕ ಬಾರಿ TETಯನ್ನು ನಾವು ಅಟೆಂಡ್ ಮಾಡ್ತಾ ಇದ್ದೀವಿ. ಸರ್ ಜಸ್ಟ್ ಒಂದು ಮಾರ್ಕ್ಸ್ ಹೊರಟೋಗ್ಬಿಡ್ತು, ಸರ್ ಜಸ್ಟ್ 2 ಮಾರ್ಕ್ಸ್ ಹೊರಟೋಗ್ಬಿಡ್ತು, ಸರ್ ಕೇವಲ 90 ಮಾರ್ಕ್ಸಲ್ಲಿ ನಾನು ಎಲಿಜಿಬಲ್ ಆಗಿದ್ದೀನಿ ಸರ್, ಇನ್ನೂ ಹೆಚ್ಚು ಅಂಕಗಳನ್ನ ಗಳಿಸಬೇಕು, ಕಡಿಮೆ ಅಂಕಗಳಿದೆ ನಾನು ಗಳಿಸೋಕ್ಕಾಗುತ್ತಾ? ಸೊ ನಮಗೇನಾಗುತ್ತೆ ಅಂದರೆ ಈ ಒಂದು ನರ್ವಸ್, ಅನೇಕ ಬಾರಿ ಅಟೆಂಡ್ ಮಾಡಿದ್ದೀನಿ ನನ್ನ ಕೈಲಾಗುತ್ತಾ, ಅನೇಕ ಬಾರಿ ಅಟೆಂಡ್ ಆಗಿದ್ದೀನಿ ನನ್ನ ಕೈಲಾಗೋದಿಲ್ಲ, ಈ ರೀತಿಯಾಗಿ ನಿಮ್ಮಲ್ಲಿ ಋಣಾತ್ಮಕ ಮನೋಭಾವ ಇರುತ್ತೆ. ಸೊ ಮೊದಲಿಗೆ ಆ ಒಂದು ಮನೋಭಾವವನ್ನು ಕಿತ್ತೆಸಿಬೇಕು, ತೆಗೆದು ಬಿಸಾಕಿ ಅದನ್ನು. ಸೊ ಮೊದಲಿಗೆ ನೀವೇನು ಮಾಡಬೇಕಂದ್ರೆ, ಎಸ್ ಒನ್ ಮೋರ್ ಟೈಮ್ ನಾನು ಟ್ರೈ ಮಾಡಿದ್ರೆ 100% ಈ ಬಾರಿ ಟ್ರೈ ಮಾಡಿದ್ರೆ ನನಗೆ 110 110ಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸೇ ಗಳಿಸ್ತೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಈ ಎಕ್ಸಾಮನ್ನು ಫೇಸ್ ಮಾಡೋದಕ್ಕೆ ನೀವು ರೆಡಿಯಾಗಿ 100% ನೀವು ರೆಡಿ ಆದರೆ ಮಾರ್ಗದರ್ಶನ ಕೊಡೋದಕ್ಕೆ ನಾವಿದ್ದೇವೆ. ಈ ಒಂದು ಧನಾತ್ಮಕ ಮನೋಭಾವ ಇತ್ತು ಅಂತಂದರೆ ಜಸ್ಟ್ ಒನ್ ಮೋರ್ ಟೈಮ್ ನೀವು ಅಟೆಂಡ್ ಮಾಡಿ 100% ಈ ಬಾರಿ ನಿಮ್ಮ TETಯಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಗಳಿಸ್ತೀರಾ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಶಕ್ತಿ, ಎಲ್ಲ ಧೈರ್ಯವನ್ನು ನಾವು ನಿಮಗೆ ಕೊಡ್ತೀವಿ. ಓಕೆನಾ? ಹಾಗಾಗಿ ಮೊದಲಿಗೆ ನೋಡುಗರಲ್ಲಿ ಭಯ ಇದ್ದರೆ ಮೊದಲಿಗೆ ಈ ಒಂದು ಋಣಾತ್ಮಕ ಮನೋಭಾವ ಬಿಟ್ಟಾಕಿ ಧನಾತ್ಮಕ ಮನೋಭಾವನ ನಿಮ್ಮದಾಗಿಸಿಕೊಳ್ಳಿ. ಮೊದಲಿಗೆ ಇದಾಗಬೇಕು. ಸೊ ಇದಾದರೆ ಮಾತ್ರ ಮತ್ತೆ ಬರುವಂಥ ಮುಂಬರುವಂಥ ಪ್ರತಿಯೊಂದು ಸ್ಟೆಪ್ಗಳು ಕೂಡ ನಿಮ್ಗೆ ಏನಾಗ್ತಾ ಹೋಗುತ್ತೆ, ಕಾನ್ಫಿಡೆನ್ಸ್ ಅನ್ನು ಕೊಡ್ತಾ ಹೋಗುತ್ತೆ. ಸೊ ಬಿ ಪಾಸಿಟಿವ್, ಈ ಬಾರಿ ಅತಿ ಹೆಚ್ಚು ಅಂಕಗಳನ್ನ ನೀವು ಗಳಿಸ್ತೀರಾ. ಓಕೆನಾ? ಸೊ ಹಾಗಾಗಿ ನಿಮ್ಗೆ ಈ ಲೈನನ್ನು ಕೊಟ್ಟಿರೋದು just one more time try ಮಾಡಿ. ಎಸ್, ಮೊದಲಿಗೆ ಮಾಡಬೇಕಾಗಿರೋದು ಏನು ಸರ್? ನೋಡಿ, ಮೊದಲಿಗೆ ನಿಮ್ಮ ಮೊದಲ ಹೆಜ್ಜೆ, ಪರೀಕ್ಷಾ ತಯಾರಿಗೆ ಸಂಬಂಧಪಟ್ಟಂತ ಮೊದಲ ಹೆಜ್ಜೆ ಯಾವುದಂದ್ರೆ ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ. ಎಕ್ಸಾಕ್ಟ್ಲಿ. ಸೊ ಇದೇ ದೃಷ್ಟಿಕೋನದಲ್ಲಿ ನಾವು KR Tutorials ಕಡೆಯಿಂದ ಮೊದಲಿಗೆ ಪ್ರಯತ್ನವನ್ನು ಮಾಡ್ತಾ ಇರೋದು ಇದನ್ನೇ. ಅಂದ್ರೆ ಯಾವುದೇ ಒಂದು ಪರೀಕ್ಷೆ ಆಗಿರಲಿ, ಆ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹಳೆಯ ಪ್ರಶ್ನೆ ಪತ್ರಿಕೆಗಳು ಏನಿದೆ, ಪ್ರತಿಯೊಂದು ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ, ಸುಮ್ಮನೆ ವಿಶ್ಲೇಷಣೆ ಅಲ್ಲ. ನಾವೇನ್ ಮಾಡೋದು, ಎಸ್ ಆಯ್ಕೆ ಒಂದಕ್ಕೆ ಸಂಬಂಧಪಟ್ಟಂತೆ ಅಥವಾ ಒಂದು ಪ್ರಶ್ನೆ, ಒಂದನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಆಯ್ಕೆ ಎ ಸರಿ ಇದೆ ನೋಡ್ಕೊಂಡು ನೋಡ್ಕೊಂಡು ಹೋಗೋದಲ್ಲ, ಯಾಕೆ ಆ ಒಂದು ಆಯ್ಕೆ ಸರಿಯಾಗಿದೆ ಅದನ್ನ 360 ಡಿಗ್ರಿಯಲ್ಲಿ ಎಲ್ಲ ಒಂದು ಪ್ರಶ್ನೆಗಳನ್ನ, ಎಲ್ಲ ಒಂದು ಆಪ್ಷನ್ಸ್ಗಳನ್ನ ನಾವು ಅನಾಲಿಸಿಸ್ ಮಾಡೋಕ್ಕಾಗುತ್ತೆ. ಸೊ ಈ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಈ ರೀತಿ ವಿಶ್ಲೇಷಣೆ ಮಾಡೋದ್ರಿಂದ ಅನುಕೂಲ ಏನ್ ಸರ್, ನಮಗೆ ಯೂಸ್ ಏನಾಗುತ್ತೆ ನೋಡಿ, ಸಿಂಪಲ್, ಅತ್ಯಂತ ಮಹತ್ವದಾಗಿರುತ್ತೆ. ಸೊ ಈ ಒಂದು ಕ್ವಶನ್ಸ್ ಯಾವ ಒಂದು ಭಾಗದಿಂದ ಬಂದಿದೆ, ಈ ಒಂದು ವಿಷಯ, ಎಕ್ಸಾಂಪಲ್ ನಮ್ಗೆ ಯಾವುದೋ ಒಂದು ಸೋಷಿಯಲ್ ಸೈನ್ಸ್ ಓದ್ತಿರ್ತೀವಿ, ಅಥವಾ ಸೈನ್ಸ್ ಓದ್ತಿರ್ತೀವಿ, ಅಥವಾ ಮ್ಯಾಥಮೆಟಿಕ್ಸ್ ನೋಡ್ತಿರ್ತೀವಿ, ಕನ್ನಡ ಇಂಗ್ಲೀಷ್ ಯಾವುದೋ ಓದ್ತಿರ್ತೀವಿ, ಈ ಒಂದು ಕ್ವಶನ್ಸ್ ಅನ್ನ ಯಾವ ಭಾಗದಿಂದ ಕೇಳಿದ್ದಾರೆ, ಹಾಗಾದ್ರೆ ಈ ಭಾಗದಿಂದ ಎಷ್ಟು ಪ್ರಶ್ನೆಗಳು ಬರ್ತಾ ಇದ್ದಾವೆ, ಈ ಭಾಗ ಎಷ್ಟು ಇಂಪಾರ್ಟೆಂಟ್ ಇದೆ.
ಈ ಕಾನ್ಸೆಪ್ಟ್ ಮೇಲೆ ಎಷ್ಟು ಪ್ರಶ್ನೆಗಳು ಬಂದಿದೆ, ಹೇಗೆ ಬಂದಿದೆ, ಯಾವ ರೂಪದಲ್ಲಿ ಬರ್ತಾ ಇದೆ, ಹಾಗಾದ್ರೆ ಮುಂದೆ ಯಾವ ರೀತಿ ಬರಬಹುದು. ಸೊ ಇವೆಲ್ಲವೂ ಕೂಡ ಯಾವಾಗ ನಮಗೆ ಅರ್ಥ ಆಗುತ್ತೆ ಅನ್ನೋದಾದ್ರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆ ಮಾಡೋದ್ರಿಂದ. ಈಗ ಆಲ್ರೆಡಿ KR Tutorials ಕಡೆಯಿಂದ ನಿಮಗೆಲ್ಲ ಗೊತ್ತೇ ಇದೆ, ಈಗ ಆಲ್ರೆಡಿ ಪ್ರಾರಂಭ ಆಗಿದೆ ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ. ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಸಿಗ್ತಾ ಇದೆ, ಪೇಯ್ಡ್ ಕ್ಲಾಸಲ್ಲಿ ಪ್ರತಿಯೊಂದು ಕೂಡ ಚಾಪ್ಟರ್ ವೈಸ್ ನಿಮಗೆ ಸಿಗ್ತಾ ಇದೆ, ಎಲ್ಲವೂ ಕೂಡ ನಿಮ್ಗೆ ರೆಡಿ ಇದೆ. ಓಕೆನಾ? ನೀವು ಜಸ್ಟ್ ನೀವು ಮನಸ್ಸನ್ನ ಮಾಡ್ಕೊಂಡು ನಮ್ಮ ಜೊತೆ ಬರೋದಷ್ಟೇ ಮಾತ್ರ ಬಾಕಿ. ನೋಡಿ, ಪ್ರತಿಯೊಂದು ಕೂಡ 2014ರಿಂದ 2024ರವರೆಗೆ ಕಂಪ್ಲೀಟ್ ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣಾ ಸರಣಿಯನ್ನು ನಾವು ನಿಮ್ಮ ಕೈಗೆ ಕೊಡ್ತೀವಿ. ಪ್ರತಿಯೊಂದು ಆಪ್ಷನ್ಸ್ ಅನ್ನ ಕೂಡ 360 ಡಿಗ್ರಿಯಲ್ಲಿ ಎಕ್ಸ್ಪ್ಲೈನ್ ಮಾಡ್ಕೊಡ್ತೀನಿ. ತಮಗೆಲ್ಲ ಗೊತ್ತಿದೆ KR Tutorials ಕಡೆಯಿಂದ ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ, ಹೆಂಗಿರುತ್ತೆ ಕ್ವಾಲಿಟಿ, ಪ್ರತಿಯೊಂದು ಕೂಡ ತಾವು ಗಮನಿಸ್ತಿರ್ತೀರಾ. ಸೊ ಆ ನಿಟ್ಟಿನಲ್ಲಿ ಮೊದಲ ನಿಮ್ಮ ಹೆಜ್ಜೆ ಯಾವುದು ಅಂತಂದ್ರೆ ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ. ಎಸ್ ಸರ್, ನಮ್ಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳೇ ಇಲ್ಲ ಸರ್, ನಮಗೆ ಕ್ವಶನ್ ಇಲ್ಲ ಸರ್, ಕ್ವಶನ್ ಬ್ಯಾಂಕ್ ಇಲ್ಲ ಸರ್. ಸೊ ದಯವಿಟ್ಟು ಈ ರೀತಿಯಾಗಿ ನೆಗೆಟಿವ್ ಥಿಂಕನ್ನು ಅಥವಾ ಈ ಥರ ಉತ್ತರವನ್ನು ಕೊಡೋಂಥದ್ದನ್ನು ಫಸ್ಟು ನಿಲ್ಲಿಸಿ. ಸೊ ಮಾರ್ಕೆಟ್ಗೆ ಹೋದ್ರೆ ಎಲ್ಲವೂ ಸಿಗುತ್ತೆ ನಿಮಗೆ. ಮಾರ್ಕೆಟಲ್ಲಿ ಅನೇಕ ರೀತಿಯಿಂದ ಬುಕ್ಲೆಟ್ಸ್ಗಳಿದ್ದಾವೆ, ಯಾವ ಬುಕ್ಲೆಟ್ ತಗೊಂಡ್ರು ನಿಮ್ಗೆ ಸಿಗುತ್ತೆ. ಓಕೆನಾ? ಯಾವ ಬುಕ್ಲೆಟ್ ಆದರೂ ಕೂಡ ನಿಮಗೆ ಈ ಒಂದು ಕ್ವಶನ್ ಪೇಪರ್ ಸಂಬಂಧಪಟ್ಟಂಗೆ ಎಲ್ಲ ಪ್ರಶ್ನೆ ಪತ್ರಿಕೆಯನ್ನು ಒಳಗೊಂಡಿರ್ತದ್ದು ನಿಮಗೆ ಸಿಗ್ತಾ ಹೋಗುತ್ತೆ. ಓಕೆನಾ? ಸೊ ಆ ಪ್ರಶ್ನೆ ಪತ್ರಿಕೆಗಳು ಸಂಬಂಧಪಟ್ಟಂತೆ ಕಂಪ್ಲೀಟ್ ಅದರ ಎಲ್ಲವೂ ಕೂಡ ಅನಾಲಿಸಿಸ್ ಇರುತ್ತೆ, 360 ಡಿಗ್ರಿ ಅನಾಲಿಸಿಸ್ ಇರುತ್ತೆ. ಜೊತೆ ಜೊತೆಯಲ್ಲಿ ನಾವು ನಿಮಗೆ ಮಾಡ್ಕೊಡ್ತಾ ಇದ್ವಿ 360 ಡಿಗ್ರಿ ಎಕ್ಸ್ಪ್ಲೈನ್ ಎಲ್ಲವೂ ಕೂಡ ಸಿಗ್ತಾ ಇದೆ, ಎಲ್ಲ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡ್ತಾ ಇದ್ವಿ. ಜೊತೆಗೆ ನಿಮ್ಗೆ ಗೊತ್ತಿದೆ ಮತ್ತೊಂದು, ನಿಮಗೆ ಆಕ್ಚುಲಿ ನಿಮಗೆ ಟಾಪ್ ಎಕ್ಸಾಮ್ ಅಂತ ನಿಮಗೆ ಅತ್ಯುತ್ತಮವಂತ ಪುಸ್ತಕಗಳನ್ನ ಕೊಡ್ತಾ ಇದೀವಿ. ಓಕೆನಾ? ಟಾಪ್ ಎಕ್ಸಾಮ್ ಸಂಬಂಧಪಟ್ಟಂತೆ ಸೊ ನಿಮಗೆ ಆ ಒಂದು ಎಕ್ಸಾಮ್ ಸಂಬಂಧಪಟ್ಟಂತೆ ಯಾವುದೋ ಒಂದು TET ಸಂಬಂಧಪಟ್ಟಂತೆ ಪ್ರತಿಯೊಂದು ಕೂಡ ಹೆಲ್ಪ್ ಆಗುವಂಥ ದೃಷ್ಟಿಯಲ್ಲಿ ನಿಮಗೆ ಈ ಒಂದು ಟಾಪ್ ಎಕ್ಸಾಮ್ ಅಂತ ಬರುವಂಥದ್ದು ಆ ಒಂದು ಪುಸ್ತಕಗಳನ್ನ ನಿಮಗೆ ಟಾಪ್ ಎಕ್ಸಾಮ್ ಮುಖಾಂತರವಾಗಿ ಸಿಗ್ತಾ ಇದೆ. ಅದರಲ್ಲಿ ಕಂಪ್ಲೀಟ್ ಆಗಿ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಸಂಬಂಧಪಟ್ಟಂಗೆ ನಿಮಗೆ ಸಿಗ್ತಾ ಇದೆ. ಸೊ ಅದನ್ನು ಕೂಡ ಬೈ ಮಾಡ್ಕೊಬೋದು. ಆ ಒಂದು ನಂಬರ್ ಕೂಡ ಕೊಟ್ಟಿರ್ತೀನಿ. ಅಂದ್ರೆ ನಿಮ್ಗೆ ಏನಾದರೂ ಕೂಡ ಇನ್ ಕೇಸ್ ಈ ತರ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಒಂದೇ ಬುಕ್ಲೆಟ್ ಬೇಕು ಅಂದ್ರೆ ಸಾಮಾನ್ಯ ಕನ್ನಡ ಆಗಿರಲಿ, ಸಾಮಾನ್ಯ ಇಂಗ್ಲೀಷ್ ಆಗಿರಲಿ, ಸೋಷಿಯಲ್ ಸೈನ್ಸ್ ಆಗಿರಲಿ, ಅಥವಾ ಸೈನ್ಸ್ ಆಗಿರಲಿ, ಮ್ಯಾಥ್ಸ್ ಆಗಿರಲಿ, ಎಲ್ಲವೂ ಕೂಡ ನಿಮಗೆ ಸಿಗ್ತಾ ಇದೆ. ಅತ್ಯುತ್ತಮ ಪುಸ್ತಕ ಅದು ಸಂಬಂಧಪಟ್ಟಂತೆ ಟಾಪ್ ಎಕ್ಸಾಮ್ಸ್ ಕಡೆಯವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ಬೇಕಾದ್ರೆ ನಂಬರನ್ನು ಕೂಡ ಅಲ್ಲಿ ಬರ್ದಿರ್ತೀನಿ, ಅಲ್ಲಿ ನೀವು ಅವ್ರಿಗೆ ಫೋನನ್ನು ಮಾಡಿಕೊಂಡು ಈ ಥರ KR Tutorials ಕಡೆಯಿಂದ ಫೋನ್ ಮಾಡ್ತಾ ಇರೋದು ಅಂದ್ಬಿಟ್ರೆ ಸೊ ನಿಮ್ಗೆ ಏನಾಗುತ್ತೆ, ವಿತಿನ್ ಡಿಸ್ಕೌಂಟಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ ಎಲ್ಲ ಪ್ರಶ್ನೆ ಪತ್ರಿಕೆಗಳ 360 ಡಿಗ್ರಿ ಅನಾಲಿಸಿಸ್ ಮಾಡಿರುವಂಥ ಟೆಕ್ಸ್ಟ್ ಬುಕ್. ಸೊ ಓಕೆನಾ? ಸೊ ಅಲ್ಲಿ ನಿಮಗೆ ನಂಬರನ್ನು ಕೊಡ್ತೀನಿ, 88800 15000 15000. ಸೊ ಈ ನಂಬರನ್ನು ಸಂಪರ್ಕವನ್ನು ಮಾಡಿ. ನಿಮ್ಗೆ ಏನಾಗುತ್ತೆ, ಹಳೆ ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಪಟ್ಟಂಥ ಬುಕ್ಲೆಟ್ ಇರುತ್ತೆ, ಕಂಪ್ಲೀಟ್ಲಿ 360 ಡಿಗ್ರಿ ಅನಾಲಿಸಿಸ್ ಇರುತ್ತೆ. ಓಕೆನಾ? 88800 15000. ಸೊ ಈ ನಂಬರನ್ನು ಸಂಪರ್ಕನ ಮಾಡಿ. ಓಕೆನಾ? ಸೊ ನಿಮ್ಗೆ ಎಲ್ಲೂ ಕೂಡ ಸಿಗ್ತಾ ಇಲ್ಲ ಅಂದ್ರೆ 100% ಅವ್ರು ನಿಮಗೆ ಮನೆಗೆ ನಿಮಗೆ ಕಳಿಸ್ತಾರೆ. ಅರ್ಥ ಆಗ್ತಿದಿಲ್ಲ? ಸೊ ಈ ರೀತಿಯಾಗಿ ಮೊದಲ ಹೆಜ್ಜೆ ಯಾವುದು ಅಂದ್ರೆ ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ. ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ ಇದನ್ನ ನೀವು ಮಾಡಿದ್ದೆ ಆದ್ರೆ, ಇದನ್ನ ನೋಡಿ ಮಾಡೋದ್ರ ಜೊತೆಗೆ ಇಲ್ಲಿ ನಾವು ಅದನ್ನು ಓದೋದ್ರ ಜೊತೆಗೆ ನಾವು ಕಂಪ್ಲೀಟ್ ಆಗಿ ಯಾಕೆ ಬಂತು ಈ ಪ್ರಶ್ನೆ, ಹೇಗೆ ಬಂತು, ಇದರ ಆಪ್ಷನ್ಗಳ ಸಂಬಂಧಪಟ್ಟಂತೆ 360 ಡಿಗ್ರಿಯಲ್ಲಿ ವಿಶ್ಲೇಷಣೆ ಮಾಡೋಕ್ಕಾಗುತ್ತೆ. ಇದು ನಿಮ್ಮ ಮೊದಲ ಒಂದು ಹೆಜ್ಜೆ ಆಗಿರುತ್ತೆ. ಎರಡನೇ ನೋಡ್ತಾ ಹೋಗೋಣ, ಓದುವಂತಹ ವಿಧಾನ. ನೋಡಿ, ಪ್ರಥಮವಾಗಿ ನಮ್ಗೇನಾಗ್ತಾ ಹೋಗುತ್ತಂದ್ರೆ ತೆಗೆದ ತಕ್ಷಣ ಯಾವುದೇ ಒಂದು ಬುಕ್ಸ್ ತೆಗೆದ ತಕ್ಷಣ ನಮ್ಗೇನ್ ಮಾಡ್ತೀವಿ, ಓದೋದಕ್ಕೆ ಪ್ರಾರಂಭ ಮಾಡ್ತೀವಿ.
ಓಕೆನಾ? ಓದ್ಬೇಕಾದ್ರೆ ನಮ್ಗೆ ಏನಾಗುತ್ತೆ, ಯಾವ ರೀತಿಯಾಗಿ ಓದಬೇಕು, ಏನನ್ನು ಓದಬೇಕು, ಹೇಗೆ ಓದಬೇಕು ಅನ್ನೋದು ಸಮಸ್ಯೆ ಆಗಿರುತ್ತೆ. ಸೊ ಓದುವಂಥ ವಿಧಾನದಲ್ಲಿ ಎಡುತ್ತಾ ಇರ್ತೀವಿ. ಎಸ್ ಸರ್, ನಾವು ಓಲ್ಡ್ ಕ್ವಶನ್ ಪೇಪರ್ ಎಲ್ಲವನ್ನು ಕೂಡ ಅನಾಲಿಸಿಸ್ ಮಾಡ್ಕೊಂಡ್ವಿ, ಆದರೆ ಓದುವಂಥ ವಿಧಾನದಲ್ಲಿ ನೀವು ಫೇಲ್ ಆಗ್ತೀರಾ. ಸೊ ಓದ್ಬೇಕಾದ್ರೆ ಹೇಗೆ ಓದಬೇಕು ನೋಡಿ, ನಮ್ಗೆ ಯಾವುದೇ ಫಾರ್ ಎಕ್ಸಾಂಪಲ್ ಸಿಂಪಲ್ ಆಗಿ ಹೇಳ್ತೀನಿ, ಯಾವುದೋ ಒಂದು ಸೋಷಿಯಲ್ ಸೈನ್ಸ್ ಸಂಬಂಧಪಟ್ಟಂಗೆ ಅಥವಾ ಸೈನ್ಸ್ ಸಂಬಂಧಪಟ್ಟಂಗೆ ನೀವು ಬುಕ್ಸನ್ನು ಇಟ್ಟು ತೊಗೊಂಡಿದ್ದೀರಾ. ಸೊ ನಾವೀಗ ಹರಪ್ಪ ನಾಗರಿಕತೆಗೆ ಸಂಬಂಧಪಟ್ಟಂತೆ ಓದಬೇಕು, ಓಕೆನಾ? ಸೊ ಈ ಒಂದು ಹರಪ್ಪ ನಾಗರಿಕತೆ ಸಂಬಂಧಪಟ್ಟಂಗೆ ಅಥವಾ ಸಮಾಜ ವಿಜ್ಞಾನ ಓದ್ಬೇಕಾದ್ರೆ ಸೊ ಮೆಂಟಲಿ ನೀವೇನಾಗಿರ್ಬೇಕಂದ್ರೆ ಉತ್ತಮ ರೀತಿಯಂತ ಒಂದಿಷ್ಟು ಅದು ಕೂಡ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ನೀವು ಕೂರುವಂತಹ ಜಾಗ ಯಾವುದೇ ರೀತಿಗೆ ಡಿಸ್ಟರ್ಬೆನ್ಸ್ ಆಗದೆ ಇರುವಂಥ ಜಾಗದಲ್ಲಿ, ಉತ್ತಮ ರೀತಿ ಗಾಳಿ ಬರುವಂಥ ಜಾಗದಲ್ಲಿ, ಗಾಳಿ ಬೆಳಕು ಇರುವಂಥ ಜಾಗದಲ್ಲಿ ಕೂರ್ಬೇಕಾಗುತ್ತೆ. ಓದ್ಬೇಕಾದ್ರೆ ದಯವಿಟ್ಟು ತಮ್ಮ ಜಂಗಮವಾಣಿಯನ್ನ ಸೈಡಲ್ಲಿ ಇಡಿ, ಸೈಲೆಂಟ್ ಮೋಡಲ್ಲಿ ಇಡಿ. ಸೈಲೆಂಟ್ ಮೋಡಲ್ಲಿ ಇಟ್ಟು ನಿಮಗೆ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಇಟ್ಕೊಂಬೇಡಿ, ಕಣ್ಣಿಗೆ ಕಾಣದ ರೀತಿಯಲ್ಲಿ ಎಲ್ಲಾದ್ರೂ ಕೂಡ ಒಂದ್ ಕಡೆ ಇಟ್ಬಿಟ್ರಿ. ಯಾಕೆಂದ್ರೆ ಸೈಲೆಂಟಲ್ಲಿ ಇಟ್ಟು ಮುಂದೆ ಇಟ್ಟರು ಕೂಡ ಏನಾಗುತ್ತೆ, ಕಾಲ್ ಬಂದ ತಕ್ಷಣ ಗೊತ್ತಾಗುತ್ತೆ ಇವರೇ ಕಾಲ್ ಮಾಡ್ತಾವ್ರೆ ಅಂತ. ಅವ್ರು ಕರೀತಾ ಇರ್ತಾರೆ, ಬಾ ಗೆಳೆಯ ಬಾ ಗೆಳೆಯ ಮಾತಾಡ್ ನನ್ನ ಜೊತೆ ಅಂತ. ಸೊ ಹಾಗಾಗಿ ಏನಾಗುತ್ತೆ, ನಮಗೆ ಒಂದು ಲೈನ್ ಓದಿರ್ತೀವಿ ಕಾಲ್ ಬರ್ತಾ ಇರುತ್ತೆ, ಅಥವಾ ಒಂದು ಲೈಕ್ ಒಂದು ಪ್ಯಾರಾ ಓದಿರ್ತೀವಿ ಕಾಲ್ ಬರ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ನಿಮ್ಮ ಜಂಗಮವಾಣಿಯನ್ನ, ನಿಮ್ಮ ಮೊಬೈಲನ್ನು ದಯವಿಟ್ಟು ಸಾಧ್ಯವಾದ ಸ್ವಿಚ್ ಆಫ್ ಮಾಡಿ ಅಥವಾ ನಿಮ್ಮ ಕಣ್ಣಿಗೆ ಕಾಣದ ರೀತಿಯಲ್ಲಿ ಒಂದು ಕಡೆ ಎತ್ತಿಟ್ಬಿಡಿ. ಸೊ ಈ ರೀತಿಯಾಗಿ ಎತ್ತಿಟ್ಟು ಆ ನಂತರ ಓದಬೇಕಾದ್ರೆ ನೀವು ಪ್ರತಿ ಒಂದು ಲೈನ್ ಟು ಲೈನ್ ಈ ಒಂದು ಪದದ ಮೇಲೆ ಪ್ರಶ್ನೆ ಬರುತ್ತದೆ ಅಥವಾ ಈ ಒಂದು ಲೈನ್ ಮೇಲೆ ಪ್ರಶ್ನೆ ಬರ್ತದೆ ಅಂತ ಆ ಒಂದು ಮನೋಭಾವದಲ್ಲಿಯೇ ನೀವು ಓದಬೇಕಾಗತ್ತೆ. ಆ ಒಂದು ಮನೋಭಾವದಲ್ಲಿಯೇ ನೀವು ಓದಬೇಕಾಗುತ್ತದೆ. ಈ ಒಂದು ಲೈನಲ್ಲೇ ಪ್ರಶ್ನೆ ಬರುತ್ತೆ ನಂತರ ಓದಬೇಕಾಗತ್ತೆ. ಮತ್ತೆ ಒಂದ್ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನೀವು ಎಷ್ಟು ಪೇಜಸ್ ಅನ್ನ ತಿರುವಾಕ್ತೆ ಅನ್ನೋದು ಲೆಕ್ಕ ಬರಲ್ಲ. ನೀವು ಇವತ್ತು ಸುಮಾರು 100 ಪೇಜ್ ಓದ್ಬಿಟ್ಟಪ್ಪ ಅಂತ ಅಂದ್ರೆ ಅದು ಯೂಸ್ ಇಲ್ಲ. ಸೊ ಆ 100 ಪೇಜಲ್ಲಿ ಎಷ್ಟು ಪೇಜ್ ನನಗೆ ಅರ್ಥ ಆಗಿದೆ ನಿಮ್ಮ ಪಾಯಿಂಟು, ನೀವು 10 ಪೇಜ್ ಓದಿ 10 ಪೇಜಲ್ಲೂ ಕೂಡ ಯಾವ ರೀತಿಯಾಗಿ ನೀವು ಪ್ರತಿಯೊಂದು ಲೈನ್ ಟು ಲೈನ್ ಓದಿದ್ದೀನಿ, ಪ್ರತಿಯೊಂದು ಅರ್ಥ ಆಗಿದ್ಯಾ. ಸೊ ಈ ಒಂದು ಸಂಬಂಧಪಟ್ಟಂತೆ ಇವತ್ತು ಕಾನ್ಸೆಪ್ಟ್ ಓದಿರೋಂಥ ಈ ಒಂದು ಕಾನ್ಸೆಪ್ಟಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆನ ಆಲ್ರೆಡಿ ವಿಶ್ಲೇಷಣೆ ಮಾಡಿದ್ದೇನೆ, ಯಾವ ಪ್ರಶ್ನೆಗಳು ಬಂದಿದೆ, ಹೇಗೆ ಬಂದಿದೆ. ಸೊ ಈ ಥರ ವಿಶ್ಲೇಷಣೆ ಮಾಡಿಕೊಂಡು ಈ ಥರ ಅನಾಲಿಸಿಸ್ ಮಾಡಿಕೊಂಡು ನೀವು ಓದಿದ್ದೆ ಆದರೆ 100% ಆ ಪೇಜು ನಿಮಗೆ ಫುಲ್ ಅರ್ಥ ಆಗುತ್ತೆ. ಮತ್ತೆ ಓದ್ಬೇಕಾದ್ರೆ ನಿರಂತರವಾಗಿ ಓದೋದಲ್ಲ ನೋಡಿ, 1 ಅವರ್ ಓದಬೇಕು, 1 ಅವರ್ ಆದ ತಕ್ಷಣ 10 ಮಿನಿಟ್ಸ್ ನೀವೇನು ಮಾಡಿ ಬ್ರೇಕ್ ಮಾಡಿ, ಬ್ರೇಕ್ ಮಾಡಿದ ತಕ್ಷಣ ಆ 10 ಮಿನಿಟ್ಸಲ್ಲಿ TV ನೋಡೋದಲ್ಲ. ಸೊ ಈ ಟೈಮಲ್ಲಿ 10 ಮಿನಿಟ್ಸಲ್ಲಿ ಏನನ್ನ ಓದಿ ಅಂತ ರೀಕಾಲ್ ಮಾಡ್ಕೊಳ್ಳಿ. 1 ಅವರಲ್ಲಿ ಏನನ್ನ ಓದಿದೆ, ಎಷ್ಟು ಅರ್ಥ ಆಗಿದೆ, ಯಾವ್ದು ಅರ್ಥ ಆಗಿಲ್ಲ, ಈ ಥರ ಏನು ಮಾಡ್ತಾ ಹೋಗಿ ರೀಕಾಲ್ ಮಾಡ್ತಾ ಹೋಗಿ. ಸೊ ರೀಕಾಲ್ ಮಾಡಿದ್ದೆ ಆದರೆ 100% ನಿಮ್ಗೆ ಏನಾಗ್ತಾ ಹೋಗುತ್ತೆ, ಈ ಒಂದು ಓದಿರುವಂಥ ಒಂದು ಗಂಟೆಯಲ್ಲಿ ಓದಿರುವಂಥ ಎಲ್ಲ ಮಾಹಿತಿಗಳು ನಿಮಗೆ ಏನಾಗುತ್ತೆ, ಶಾಶ್ವತ ಮೆಮೊರಿಗೆ ಏನಾಗುತ್ತೆ, ಟ್ರಾನ್ಸ್ಫರ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವೇನು ಬೇಕಂದ್ರೆ ಓದಬೇಕಾದ್ರೆ ಈ ರೀತಿಯಾಗಿ ನಿರಂತರವಾಗಿ 1 ಅವರ್ ಓದಬೇಕು. ಆ ನಂತರ 10 ಮಿನಿಟ್ಸ್ ನಾವೇನು ಮಾಡ್ಬೇಕಂತ ಅದಕ್ಕೆ ರೀಕಾಲ್ ಮಾಡೋಕ್ಕಾಗುತ್ತೆ. ಮತ್ತೆ ಓದ್ಬೇಕಾದ್ರೆ ಪ್ರತಿಯೊಂದು ಲೈನ್ ಟು ಲೈನ್ ಓದ್ತಾ ಹೋಗಿ ನೀವು ಓದ್ಬೇಕಾದ್ರೆ ಇದೇ ಲೈನಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋಂಥ ಮನೋಭಾವದಲ್ಲಿ ಓದ್ಬೇಕಾಗತ್ತೆ. ಸೊ ಇದು ಓದುವಂತಹ ವಿಧಾನ. ಜೊತೆಗೆ ಪ್ರಮುಖವಾಗಿ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಓದಬೇಕಾದ್ರೆ ನೀವು ಎಷ್ಟನ್ನ ಮುಗಿಸಿದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಪೇಜ್ ಅರ್ಥ ಆಗಿದೆ ಅನ್ನೋದು ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ವಿತಿನ್ ಶಾರ್ಟ್ ಟೈಮಲ್ಲಿ ಯಾವ ರೀತಿಯಾಗಿ ನೋಟ್ಸ್ ಮಾಡ್ಕೊಬೇಕು ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ.
ಹೇಳ್ತೀನಿ. ಸೊ ಓದ್ಬೇಕಾದ್ರೆ ಈ ಥರ ಏನು ಮಾಡ್ತಾ ಹೋಗ್ಬೇಕು, ಮೊದಲಿಗೆ ನಿಮ್ಮ ದೇಹ ಮನಸ್ಸನ್ನು ಒಂದೇ ಕಡೆ ಕೇಂದ್ರೀಕರಿಸಿ ಪ್ರತಿಯೊಂದು ಲೈನ್ ಟು ಲೈನನ್ನು ನೀವು ಓದಬೇಕಾಗತ್ತೆ. ಓದ್ಬೇಕಾದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ, ಹಳೆ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ ಮಾಡಿರ್ತೀರ ಮೊದಲೇ, ಆ ಒಂದು ಟಾಪಿಕಲ್ಲಿ ಯಾವ್ದು ಬಂದಿರುತ್ತೆ ಅದನ್ನೆಲ್ಲ ವಿಶ್ಲೇಷಣೆ ಮಾಡಿ ಓದಬೇಕಾಗತ್ತೆ. ಅರ್ಥ ಆಯ್ತಲ್ಲ? ಸೊ ಇದು ಓದುವಂಥ ವಿಧಾನ. ಸೊ ನೆಕ್ಸ್ಟ್ ಪ್ರಮುಖವಾಗಿ ನೋಟ್ಸ್ ಮಾಡಿಕೊಳ್ಳುವಂಥದ್ದು. ನೋಡಿ, ಕೇವಲ ಓದೋದಷ್ಟೇ ಅಲ್ಲ, ಓದಿದ ತಕ್ಷಣ ನಮ್ಗೇನಾಗುತ್ತೆ, ತಲೆಗೆ ಹೋಗುತ್ತೆ ಅಂತ ಅನ್ನೋದಲ್ಲ. ನಮ್ಗೇನು ಮಾಡ್ತಿರ್ತೀವಿ, ಚೆನ್ನಾಗಿ ಓದ್ತಾ ಇದೀವಿ, ಆದರೆ ಅದನ್ನ ನೋಟ್ಸ್ ಮಾಡಿಕೊಳ್ಬೇಕು. ಓದಿದ್ದನ್ನ ಬರವಣಿಗೆಗೆ ಇಳಿಸ್ಬೇಕು. ಬರವಣಿಗೆ ಅಂದ್ರೆ ಪಾಯಿಂಟ್, ಕೀ ಪಾಯಿಂಟ್ಗಳನ್ನ ಮಾಡ್ಕೊಂತ ಹೋಗಕ್ಕಾಗತ್ತೆ. ಕೀ ಪಾಯಿಂಟ್ಸ್ ಪ್ರತಿಯೊಂದು ಟಾಪಿಕ್ ಅನ್ನ ಓದ್ತಾ ಇರ್ತೀರಾ, ಅಲ್ಲಿ ನಾವು ನೋಟ್ಸ್ ಮಾಡೋದಕ್ಕೆ ಈಗ ಲೈನ್ ಟು ಲೈನ್ ನೋಟ್ಸ್ ಮಾಡೋಕ್ಕೆ ಟೈಮ್ ಇಲ್ಲ. ನಾವೇನ್ ಮಾಡ್ಬೇಕಾಗತ್ತೆ, ಈಗ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಕೀ ಪಾಯಿಂಟ್, ಎಸ್ ನಾನು ಈ ಟಾಪಿಕ್ ಅನ್ನು ಓದ್ತಾ ಇದ್ದೀನಿ, ಈ ಒಂದು ಟಾಪಿಕ್ ಅಲ್ಲಿ ಯಾವ ಪಾಯಿಂಟ್ ಇಂಪಾರ್ಟೆಂಟ್ ಇದೆ, ಜಸ್ಟ್ ನಿಮ್ಗೆ ಏನಾಗುತ್ತೆ 2-3 ಸೆಂಟೆನ್ಸ್ ಅಲ್ಲಿ ಅಥವಾ 2-3 ವರ್ಡ್ ಅಲ್ಲಿ ಪದಗಳಲ್ಲಿ ಏನ್ ಮಾಡ್ಬೇಕಂದ್ರೆ ಆ ಟಾಪಿಕ್ಗೆ ಸಂಬಂಧಪಟ್ಟಂತೆ ನೀವು ಆ ಒಂದು ಲೈನ್ಗಳಿಗೆ ಸಂಬಂಧಪಟ್ಟಂತೆ ಕೀ ಪಾಯಿಂಟ್ಗಳನ್ನ ಮಾಡ್ಕೊಂತ ಹೋಗಿ. ಸೊ ಕೀ ಪಾಯಿಂಟ್ ಅನ್ನ ಮಾಡಿದ್ದೆ ಅಂದ್ರೆ ಓದಿದ್ದೀರಾ, ಕೀ ಪಾಯಿಂಟ್ ಮಾಡಿದ್ದೀರಾ, ಅವಾಗ ಏನಾಗ್ತಾ ಹೋಗುತ್ತೆ, ಮತ್ತಷ್ಟು ಆ ಒಂದು ನಿಮ್ಮ ಜ್ಞಾನ ಮತ್ತಷ್ಟು ನಿಮ್ಮ ಮೆಮೊರಿಯಲ್ಲಿ ಉಳಿತಾ ಹೋಗುತ್ತೆ. ಸೊ ನೀವು ಓದಿದ್ದನ್ನ ಬರಿತಾ ಹೋದ್ರೆ ಎಸ್ ಆ ಪದಗಳು ಶಾಶ್ವತವಾಗಿ ನಿಮ್ಮ ತಲೆಯಲ್ಲಿ ಕೂರ್ತಾ ಹೋಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೋಟ್ಸ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿಯೊಂದು ಟಾಪಿಕ್ ಮೇಲೆ ನೋಟ್ಸ್ ಅನ್ನ ಮಾಡ್ಕೊಂತ ಹೋಗಿ ವೇಗವಾಗಿ, ನಿಮ್ಗೆ ಹೆಚ್ಚು ಹೇಳಿದ್ನಲ್ಲ ಲೈನ್ ಟು ಲೈನ್ ಬೇಡ, ಕೀ ಪಾಯಿಂಟ್ ಅನ್ನ ಮಾಡ್ಕೊಂತ ಹೋಗಿ, ಕೀ ಪಾಯಿಂಟ್ ಅನ್ನ ಮಾಡ್ಕೊಂತ ಹೋಗಿ. ಸೊ ಈ ನಿಟ್ಟಿನಲ್ಲಿ ಕೀ ಪಾಯಿಂಟ್ ಮಾಡ್ಬೇಕಾದ್ರೆ ಏನಾಗ್ತಾ ಹೋಗುತ್ತೆ, ಮತ್ತೊಂದು ನಿಮ್ಗೆ ಹೇಳ್ತೀನಿ, ಆ ಒಂದು ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಕೀ ಪಾಯಿಂಟ್ ಅನ್ನ ಮಾಡ್ತಿದ್ದೀರಾ, ಮತ್ತೊಂದು ಏನ್ ಮಾಡ್ತಾ ಹೋಗಿ, ಅಲ್ಲಿ ಆ ಚಾಪ್ಟರ್ ಆದ ತಕ್ಷಣ ಒಂದು ಪೇಜ್ ಎಕ್ಸ್ಟ್ರಾವನ್ನ ಖಾಲಿ ಬಿಟ್ಬಿಡಿ. ಖಾಲಿ ಏನಕ್ಕೆ ಬಿಡಬೇಕಂದ್ರೆ ನೆಕ್ಸ್ಟ್ ಯಾವುದೋ ಒಂದು ನಮ್ಮ ಥರ ಈಗ ಯೂಟ್ಯೂಬ್ ಚಾನಲ್ ನೋಡ್ತಿರ್ತೀರಾ, ಅಥವಾ ಪೇಯ್ಡ್ ಕ್ಲಾಸಸ್ ಅಂತ ತೆಗೆದುಕೊಂಡಿರ್ತೀರಾ, ಅಥವಾ ಮತ್ತೊಂದೆಲ್ಲ ಕ್ಲಾಸಸ್ ನೋಡ್ತಿರ್ತೀರಾ, ಅಲ್ಲಿ ಎಕ್ಸ್ಟ್ರಾ ಮಾಹಿತಿ ಬಂದಿರುತ್ತೆ ಆ ಟಾಪಿಕ್ ಸಂಬಂಧಪಟ್ಟಂಗೆ. ಅಲ್ಲೇನು ಮಾಡ್ತಾ ಹೋಗಿ ಆ ಪಾಯಿಂಟ್ಗಳನ್ನ ಆ್ಯಡ್ ಮಾಡ್ತಾ ಹೋಗಿ, ಆ ಪಾಯಿಂಟ್ಗಳನ್ನ ಏನು ಮಾಡ್ತಾ ಹೋಗಿ ಆ್ಯಡ್ ಮಾಡ್ತಾ ಹೋಗಿ. ಅವಾಗ ಏನಾಗುತ್ತೆ, ಕಂಪ್ಲೀಟ್ ನೋಟ್ಸ್ ನಿಮಗೆ ಅತ್ಯಂತ ನೀವೇ ಬರೆದಂಥ ನೋಟ್ಸು ಅದ್ಭುತವಾಗಿ ನಿಮಗೆ ಸಿಗುತ್ತೆ. ನೀವು ಯಾರ್ದೋ ಒಂದು ನೋಟ್ಸ್ಗೆ ರೆಫರ್ ಮಾಡಿಕೊಂಡು ಅಥವಾ ಯಾರ್ದೋ ಒಂದು ನೋಟ್ಸನ್ನು ಇಟ್ಕೊಂಡಿದ್ರೆ ಮೇ ಬಿ ಅವರ ನಾಲೆಡ್ಜ್ ನಿಮ್ಮ ನಾಲೆಡ್ಜ್ಗಿಂತ ಕಡಿಮೆ ಇರಬಹುದು. ಅವರ ನಾಲೆಡ್ಜ್ಗೆ ಮಿತಿಯಲ್ಲಿ ಅವರ ನೋಟ್ಸನ್ನು ಮಾಡಿ ನಿಮ್ಗೆ ಕೊಟ್ಟಿರ್ತಾರೆ. ಮೇ ಬಿ ಅವರ ನಾಲೆಡ್ಜ್ ಮೀರಿ ನಿಮ್ಮ ನಾಲೆಡ್ಜ್ ಇರ್ಬೋದು. ಸೊ ಆ ಕಾರಣಕ್ಕೋಸ್ಕರ ನೀವು ಬೇರೆಯವ್ರ ಮೇಲೆ ಡಿಪೆಂಡು ಅಥವಾ ಬೇರೆಯವ್ರ ನೋಟ್ಸನ್ನು ಡಿಪೆಂಡ್ ಆಗಬೇಡಿ. ನೀವೇ ಸ್ವತಃ ಈ ಥರ ನೋಟ್ಸನ್ನು ಮಾಡ್ಕೊತ ಹೋಗಿ 100% ನಿಮಗೆ ಒಂದೇ ಹೇಳಿದ್ನಲ್ಲ, ಒಂದೇ ಪ್ರಯತ್ನದಲ್ಲಿ ಎಕ್ಸಾಮನ್ನು ಪಾಸ್ ಮಾಡೋದಕ್ಕೆ, ಉತ್ತಮ ಅಂಕಗಳನ್ನ ಗಳಿಸೋದಕ್ಕೆ ಇವೆಲ್ಲವೂ ಕೂಡ ಬೆನ್ನೆಲುಬಾಗ್ತವೆ. ಸೊ ಈವನ್ ನಮ್ಗೇನು ಮಾಡ್ತಾ ಹೋಗ್ತೀವಿ, ಈ ಒಂದು ನೋಟ್ಸ್ಗಳಿಗೆ ಸಂಬಂಧಪಟ್ಟಂತೆ ನಾವು ಅಷ್ಟೇ ಕೀ ಪಾಯಿಂಟ್ ನೋಟ್ಸ್ಗಳನ್ನ ಕೊಡ್ತಾ ಹೋಗ್ತೀವಿ ಪೇಯ್ಡ್ ಕ್ಲಾಸಲ್ಲಿ. ಅಲ್ಲೇನಾಗ್ತಾ ಹೋಗುತ್ತೆ, ಕಂಪ್ಲೀಟ್ ನಿಮಗೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಪಾಯಿಂಟ್, ನಿಮಗೆ ಪ್ರತಿಯೊಂದು ಕೂಡ ನಾವೇನು ಡಿಸ್ಕಷನ್ಸ್ ಮಾಡಿರ್ತೀವಿ, ಏನು ನಾವು ಅಲ್ಲಿ ಪಾಯಿಂಟನ್ನು ಕೊಟ್ಟಿರ್ತೀನಿ, ಅದೇ ಪಾಯಿಂಟ್ ಮೇಲೆ ನಿಮಗೆ ಎಕ್ಸಾಮಲ್ಲಿ ಅನೇಕ ಬಾರಿ ಬಂದಿದೆ. ಲಾಸ್ಟ್ 2024ರಲ್ಲಿ ಅತ್ಯಂತ ಅಡ್ವಾನ್ಸ್ ಲೆವೆಲಲ್ಲಿ TET exam ಇತ್ತು, ತುಂಬ ಅಡ್ವಾನ್ಸ್ ಲೆವೆಲಲ್ಲಿ ಇತ್ತು. ಸೊ ಅಂಥ ಎಕ್ಸಾಮಲ್ಲಿ ನಾವು ಕೊಟ್ಟಂಥ ಅನೇಕ ನಾವು ಬೋಧನಾಶಾಸ್ತ್ರದ ನೋಟ್ಸಲ್ಲಿ as it is cut and paste ಥರ ಇತ್ತು. ಅದೇ ರೀತಿ ಒಂದೊಂದು ಪೇಜಲ್ಲಿ 2-3 ಅಂಕಗಳು ಬಂದಿದೆ. ಅದು ನಿದರ್ಶನಗಳನ್ನ ಕೂಡ ತಮಗೆ ಕೊಟ್ಟಿದ್ದೇನೆ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ, ನಿಮ್ಮ ಎಕ್ಸ್ಪ್ಲೈನ್ ಅಂದರೆ MCQ explain ಮಾಡ್ಬೇಕಾದ್ರೆ ಹೇಳಿದ್ದೇನೆ ಅಲ್ವಾ. ಸೊ ಈ ರೀತಿಯಾಗಿ ಆ ಒಂದು ತಲೆಯಲ್ಲಿ ಇಟ್ಕೊಂಡು ಯಾವ ರೀತಿ ಮುಂದೆ ಅಡ್ವಾನ್ಸ್ ಲೆವೆಲಲ್ಲಿ ಕೇಳ್ತಾನೆ, ಯಾವ ರೀತಿಯಾಗಿ ಹೇಳಿಕೆ ರೂಪದಲ್ಲಿ ಪ್ರಶ್ನೆಗಳು ಬರ್ತಾ ಇದ್ದಾವೆ, ಸೊ ಆ ರೀತಿಯಲ್ಲಿ ನಾವು ತಯಾರಿಯನ್ನು ಮಾಡ್ಕೋಬೇಕಾಗತ್ತೆ.
ಈ ರೀತಿಯಾಗಿ ನಾವು ನೋಟ್ಸನ್ನು ಮಾಡಿಕೊಂಡು ಓದಬೇಕಾಗತ್ತೆ. ನೋಟ್ಸ್ ಮಾಡಿಕೊಳ್ಳುವಂಥ ಪದ್ಧತಿ ಪಾಯಿಂಟ್ ಟು ಪಾಯಿಂಟ್ ಮಾಡ್ಕೊಂತ ಹೋಗಿ, ಆ ಪಾಯಿಂಟ್ ಮಾಡಬೇಕಾದ್ರೆ ಯಾವ ಇಯರ್ಲಿ ಕ್ವಶನ್ಸ್ ಬಂತು, 2013ರಲ್ಲಿ ಈ ರೀತಿ ಕ್ವಶನ್ಸ್ ಕೇಳಿದ್ದ, 2015ರಲ್ಲಿ ಈ ಥರ ಪ್ರಶ್ನೆ ಬಂತು, ಅದನ್ನು ನೀವೇನು ಮಾಡ್ತೀವಿ ಮೆನ್ಷನ್ ಮಾಡ್ಕೊಂತ ಹೋಗಿ. ಅವಾಗ ಏನಾಗುತ್ತೆ ನಿಮಗೆ ಅದ್ರ ಮೇಲೆ ಮತ್ತಷ್ಟು ಫೋಕಸ್ ಆಗ್ತಾ ಹೋಗುತ್ತೆ, ಅಂಡರ್ಲೈನ್ ಮಾಡ್ತಾ ಹೋಗಿ, ಹೈಲೈಟರ್ ಇದ್ರೆ ಹೈಲೈಟರ್ ಮಾಡ್ತಾ ಹೋಗಿ, ಇವೆಲ್ಲವೂ ಕೂಡ ಏನಾಗ್ತಾ ಹೋಗುತ್ತೆ, ನಿಮ್ಮ ಒಂದು ಗಮನವನ್ನು ಸೆಳೆಯೋದಕ್ಕೆ ಇವೆಲ್ಲವೂ ಕೂಡ ಒಂದಿಷ್ಟು ಸಹಕಾರ ಆಗುತ್ತೆ. ಇದು ನೋಟ್ಸ್ ಮಾಡಿಕೊಳ್ಳುವಂಥ ಪದ್ಧತಿ. ನೆಕ್ಸ್ಟ್, ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ. ಎಸ್ ನೋಡಿ, ಈಗೇನಾಯ್ತು, ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ ಮಾಡಿದ್ವಿ, ಓದ್ತಾ ಇದ್ವಿ, ಓದ್ಬೇಕಾದ್ರೆ ನೋಟ್ಸನ್ನು ಕೂಡ ರೆಡಿ ಮಾಡ್ಕೊಂಡ್ವಿ, ಎಲ್ಲವೂ ಕೂಡ ರೆಡಿ ಆಗಿದ್ದೇವೆ. ಈಗ ನಾವು ಏನನ್ನ ಓದಿದ್ದೇವೆ, ಎಷ್ಟು ಅರ್ಥ ಆಗಿದೆ, ಹೇಗೆ ಅರ್ಥ ಆಗಿದೆ ಅನ್ನೋದನ್ನು ನಾವು ಪರೀಕ್ಷೆ ಮಾಡಬೇಕಂದ್ರೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ಅತ್ಯಂತ ಇಂಪಾರ್ಟೆಂಟ್ ಆಗಿರುತ್ತೆ. ಮಾದರಿ ಪ್ರಶ್ನೆ ಪತ್ರಿಕೆಗಳು ಅತ್ಯಂತ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ನಮಗೆ ಏನು ಬೇಕಾಗುತ್ತೆ ಮಾದರಿ ಪ್ರಶ್ನೆಗಳನ್ನ ನೀವು ವಿಶ್ಲೇಷಣೆ ಮಾಡೋ ಟೈಮಲ್ಲಿ ಎಸ್ ಈ ಕಾನ್ಸೆಪ್ಟನ್ನು ಓದಿದೆ, ಎಸ್ ಇದೇ ರೀತಿ ಆಪ್ಷನ್ಸ್ ಬರ್ತಿದ್ದಾವೆ, ಸೊ ಇದಕ್ಕೆ ಇದು ರೈಟ್, ಈ ಥರ ನೀವು ಆನ್ಸರನ್ನು ಕರೆಕ್ಟಾಗಿ ಮಾಡ್ತಾ ಇದ್ರಿ ಅಂತಂದ್ರೆ ಮೇಲೆ ಬಂದಂಥ ಮೂರು ಸ್ಟೆಪ್ಗಳು ಕರೆಕ್ಟಾಗಿ ನೀವು ಮಾಡಿದ್ರಂತ, ಫಾಲೋ ಮಾಡಿದ್ರಂತ. ಸೊ ನೀವೇನಾದ್ರೂ ಕೂಡ ಆನ್ಸರ್ ಮಾಡೋದಕ್ಕೆ ಎಲ್ಲೋ ಫೇಲ್ಯೂರ್ ಆಗ್ತಿದೆ ಅಂದ್ರೆ ಮೇ ಬಿ ನೀವು ಕರೆಕ್ಟಾಗಿ ಓದಿರಲ್ಲ, ಕರೆಕ್ಟಾಗಿ ನೋಟ್ಸ್ ಮಾಡ್ಕೊಂಡಿರಲ್ಲ, ಅಥವಾ ಕ್ವಶನ್ ಪೇಪರ್ ವಿಶ್ಲೇಷಣೆ ಕರೆಕ್ಟಾಗಿ ಮಾಡಿರೋದಿಲ್ಲ. ಓಕೆನಾ? ಸೊ ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಪಟ್ಟಂತೆ 150 ಅಂಕಗಳಿಗೆ ನಾನೇನಾದರೂ ಕೂಡ ಇಲ್ಲಪ್ಪ 120+ ಬರ್ತೈತೆ, 130 ಬರ್ತದೆ, ಬೇಡಪ್ಪ 90+ ನಾನು ಸ್ಕೋರ್ ಮಾಡ್ತಿದ್ದೀನಿ ಅಂತಂದ್ರೆ ಅದು ಕೂಡ ಓಕೆ, ಪರವಾಗಿಲ್ಲ, ಚೆನ್ನಾಗಿ ಓದಿರಂತ ಅರ್ಥ. ಇಲ್ಲ ಯಾಕೋ 150 ಅಂಕಗಳಿಗೆ ಬರೇ 50 ಅಂಕಗಳು ಬರ್ತಾ ಇದೆ ಅಂದರೆ ಎಲ್ಲೋ ಫೇಲ್ ಆಗಿದ್ರ ನೀವು ಅಂತ, ನೀವು ಓದುವಂಥ ವಿಧಾನದಲ್ಲೋ ನೋಟ್ಸ್ ಮಾಡಿಕೊಳ್ಳುವಂಥ ವಿಧಾನದಲ್ಲೋ ಎಲ್ಲೋ ಫೇಲ್ ಆಗಿದ್ರ ಅಂತ. ಸೊ ಆ ಕಾರಣಕ್ಕೋಸ್ಕರ ನಿಮಗೆ ಕೈಗನ್ನಡಿ ಮಾದರಿ ಪ್ರಶ್ನೆ ಪತ್ರಿಕೆಗಳೇನೆಂದ್ರೆ ನೀವು ಓದಿರುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೈಗನ್ನಡಿ. ಸೊ ಆ ನಿಟ್ಟಿನಲ್ಲಿ ನೀವು ಈ ರೀತಿಯಾಗಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆ ಮಾಡಿ, ಬಿಫೋರ್ the exam ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆ ಮಾಡಿದ್ರಿ ಅಂತಂದ್ರೆ 100% ನಾನು ಎಲ್ಲಿ ತಪ್ಪು ಮಾಡಿದ್ದೀನಿ ಮತ್ತೆ ಹೋಗ್ತೀರಾ, ಮತ್ತೆ ಓದ್ತೀರಾ, ಮತ್ತೆ ಹೋಗಿ ಆ ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡಿಕೊಂಡು ಮುಂದೆ ಹೋಗ್ತೀರಾ. ಸೊ ಹಾಗಾಗಿ ಇದು ನಿಮಗೆ ಬಿಫೋರ್ the exam ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ ಅತ್ಯಂತ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಈಗ ಆಲ್ರೆಡಿ ನಾವು KR Tutorials ಅಲ್ಲಿ ಪೇಡ್ ಕ್ಲಾಸ್ ಸಂಬಂಧಪಟ್ಟಂಗೆ ಯಾರೆಲ್ಲ ಇದ್ದಾರೆ ತಮಗೆಲ್ಲ ಗೊತ್ತಿದೆ, 50+ ಆಲ್ರೆಡಿ ಮಾಕ್ ಟೆಸ್ಟ್ ಅನ್ನು ಅಪ್ಲೋಡ್ ಮಾಡಿದ್ದೇವೆ. ಮಾಕ್ ಟೆಸ್ಟ್, ಟೆಸ್ಟ್ ಸೀರೀಸ್ ಪ್ರತಿಯೊಂದು ಕೂಡ ಅಪ್ಲೋಡ್ ಆಗಿ ತಾವು ಗಮನಿಸಬಹುದು. ಯಾರೆಲ್ಲ ಪೇಡ್ ಸ್ಟೂಡೆಂಟ್ ಇದ್ರೆ ಅವ್ರಿಗೆ ಸಿಗ್ತಾ ಹೋಗುತ್ತೆ ಅಲ್ಲಿ. ಓಕೆನಾ? ಚಾಪ್ಟರ್ ವೈಸ್ ಪ್ರತಿಯೊಂದು ಚಾಪ್ಟರ್ ವೈಸ್ ಪ್ರತಿಯೊಂದು ಕೂಡ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಪ್ಲೋಡ್ ಆಗ್ತಿದೆ. ಅರ್ಥ ಆಗ್ತಿಲ್ಲ? ಸೊ ಈ ನಿಟ್ಟಿನಲ್ಲಿ ಈ ತರ ಮಾಡ್ತಾ ಹೋದ್ರೆ ನಿಮ್ಗೆ ಏನಾಗುತ್ತೆ, ಕಾನ್ಫಿಡೆನ್ಸ್ ಬರ್ತಾ ಹೋಗುತ್ತೆ, ಎಸ್ ನಾನು ಕರೆಕ್ಟಾಗಿ ಓದಿನಪ್ಪ ಅಂತ. ಸೊ ಆ ಕಾರಣಕ್ಕೋಸ್ಕರ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆಯನ್ನು ನೀವು ಮಾಡಬೇಕಾಗುತ್ತೆ. ಓಕೆನಾ? ನೆಕ್ಸ್ಟ್ ಪ್ರಮುಖವಾಗಿ ಬರುವಂಥದ್ದು ಗುಂಪು ಚರ್ಚೆ. ಎಸ್, ಏನ್ ಚರ್ಚೆ ಮಾಡಬೇಕು, ಯಾರ ಜೊತೆ ಚರ್ಚೆ ಮಾಡಬೇಕು, ಹೇಗೆ ಮಾಡಬೇಕು. ನೋಡಿ, ನೀವು ಓದಿರುವಂಥ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಾವ ವಿಷಯವನ್ನು ಓದಿರ್ತಾರಲ್ಲ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾರು ನಿಮ್ಮ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸಿದ್ಧತೆಯನ್ನು ಮಾಡ್ತಾ ಇದ್ದಾರಲ್ಲ, ಸೊ ನೀವು TET ಓದ್ತಾ ಇದ್ರೆ TET ಅವ್ರಿಗೆ ಸಂಬಂಧಪಟ್ಟಂತೆ 4 ಜನ ಅಥವಾ 3 ಜನ ಈ ಥರ ನೀವು ಒಂದೇನು ಮಾಡಬೇಕಂದ್ರೆ ಗುಂಪು ಚರ್ಚೆ ಮಾಡೋದಕ್ಕೆ ಸರ್ ಅವ್ರ ಮನೆ ಹುಡಿಕೊಂಡು ಹೋಗ್ಬೇಕಾ? ಇಲ್ಲ.
ಆವಾಗ ನಿಮ್ಮ ಮೊಬೈಲನ್ನು ಯೂಸ್ ಮಾಡ್ಕೊಳ್ಳಿ, ಆವಾಗ ನಿಮ್ಮ ಜಂಗಮವಾಣಿಯನ್ನು ಯೂಸ್ ಮಾಡ್ಕೊಳ್ಳಿ. ಎಸ್ ನೋಡು ಗೆಳೆಯ, ನಾನು ಇದನ್ನು ಓದ್ತಾ ಇದ್ದೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಓದಿದೆ, ಈ ಥರ ಕಾನ್ಸೆಪ್ಟ್ ಬಂತು, ನೀನೇನೋ ಓದ್ಯಾ, ಯಾವ ರೀತಿ ಆಯಿತು, ಇದ್ರ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು. ಸೊ ಏನು ಮಾಡ್ತಾ ಹೋಗಿ, ಇಂಟ್ರಾಕ್ಷನ್ ಮಾಡ್ತಾ ಹೋಗಿ, ಇಂಟ್ರಾಕ್ಷನ್ ಮಾಡ್ತಾ ಹೋಗಿ. ಆಗ ಇಂಟ್ರಾಕ್ಷನ್ ಮಾಡಿದ ತಕ್ಷಣ ಅವ್ರಿಗೆ ಗೊತ್ತಿರೋಂಥ ಮಾಹಿತಿ ನಿಮ್ಗೆ ಹೇಳ್ತಾರೆ, ನಿಮಗೆ ಗೊತ್ತಿರೋ ಮಾಹಿತಿ ಅವ್ರಿಗೆ ಹೇಳ್ತಾ ಹೋಗಿ, ಉತ್ತಮ ಗುಂಪು ಚರ್ಚೆ ಆಗುತ್ತೆ. ಇದ್ರ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಅಂತ ನೀವು ಡಿಸ್ಕಷನ್ ಮಾಡ್ತಾ ಹೋಗಿ. ಪ್ರತಿನಿತ್ಯ ಒಂದು ಹಾಫ್ ಅನ್ ಅವರ್ ಈ ಥರ ಓದಿದ ನಂತರ ಸ್ನೇಹಿತರ ಜೊತೆ ಚರ್ಚೆ ಮಾಡೋದ್ರಿಂದ ಮತ್ತಷ್ಟು ನೀವು ಓದಿದ್ದು ನಿಮ್ಮ ತಲೆಯಲ್ಲಿ ಉಳಿತಾ ಹೋಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಗುಂಪು ಚರ್ಚೆ ಉತ್ತಮ ಸ್ನೇಹಿತರೊಂದಿಗೆ ಉತ್ತಮ ಸಮಯದಲ್ಲಿ ಉತ್ತಮ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಾಡ್ತಾ ಹೋಗಿ 100% ನಿಮಗೆ ಹೆಲ್ಪ್ ಆಗುತ್ತೆ. ಗುಂಪು ಚರ್ಚೆ ಅತ್ಯಂತ ಇಂಪಾರ್ಟೆಂಟ್ ಥ್ರೂ the mobile. ನೀವು ಅವ್ರನ್ನ ಹುಡ್ಕೊಂಡು ಹೋಗ್ಬೇಕು ಅಂತ ಇಲ್ಲ. ಸೊ ನಿಮಗೆ ಸಿಗ್ತಾರಪ್ಪ ನಮ್ಮೂರರೇ ಇವರು ಅಂತಂದ್ರೆ ಓಕೆ, ಒಂದ್ ಕಡೆ ಕೂತ್ಕೊಂಡು ಚರ್ಚೆ ಮಾಡಿ, ನೋ ಪ್ರಾಬ್ಲಮ್, ಅದಾಯ್ತಲ್ಲ. ಸೊ ಗುಂಪು ಚರ್ಚೆ. ಮುಂದಿನ ಪ್ರಶ್ನೆ ಸೂಕ್ತ ಮಾರ್ಗದರ್ಶನ. ನೋಡಿ, ಸೂಕ್ತ ಮಾರ್ಗದರ್ಶನ ಅನ್ನೋದು ಕೂಡ ಅತ್ಯಂತ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದ್ರೆ ಅನೇಕ ಜನಗ TETಯಲ್ಲಿ ಫಸ್ಟ್ ಟೈಮಲ್ಲೇ ಹೆಚ್ಚು ಅಂಕಗಳನ್ನ ಗಳಿಸಿರ್ತಾರೆ, ಓಕೆನಾ. ಈಗ ನಾವೆಲ್ಲವೂ ಕೂಡ ನಾವು ಅಂದ್ರೆ ಹೇಳ್ಕೊಳೋದು ಬೇಡ ಅದು. ಸೊ ನಮ್ಗೆ ಏನಾಗುತ್ತೆ, ಫಸ್ಟ್ ಟೈಮಲ್ಲಿ ನಾವೆಲ್ಲ 105 ಫಸ್ಟ್ ಟೈಮ್ TETಲಿ, ಫಸ್ಟ್ ಟೈಮ್ TET ನಾನು ಹೇಳ್ತಿರೋದು, ನಮ್ಗೆ ಯಾವುದೇ ರೀತಿಯಾಗಿ ಮಾರ್ಗದರ್ಶನನೇ ಗೊತ್ತಿಲ್ಲ, ಯಾವ ರೀತಿ ಪರೀಕ್ಷೆಗಳು ಬರ್ತವೆ ಅಂತಲೇ ಗೊತ್ತಿಲ್ಲ. ಫಸ್ಟ್ ಟೈಮ್ TETಲೇ 105 ಆಯ್ತು ನಮ್ಮ ಸ್ಕೋರ್. ನಮ್ಗೆ ಗೊತ್ತೇ ಇಲ್ಲ ಯಾವ ರೀತಿ TET ಅಂದ್ರೆ ಹೊಸದವಾಗ ಇಂಟ್ರೊಡ್ಯೂಸ್, ಈಗ ಬಂದ ಆಲ್ರೆಡಿ 10 ವರ್ಷ ಆಯಿತು. 10 ವರ್ಷ ಆದ್ರೂ ಕೂಡ ಈಗ ಇಷ್ಟೆಲ್ಲ ಮಾರ್ಗದರ್ಶನ ಕೊಡಿದ್ರು ಕೂಡ 105 ಅಥವಾ ಈ ಒಂದು 100 ಮೇಲೆ ರೀಚ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ. ಆದರೆ ಫಸ್ಟ್ ಟೈಮ್ TET ಅಂದರೆ ಏನಂತಾನೆ ಗೊತ್ತಿಲ್ಲ, ಹೇಗಿರುತ್ತೆ ಅಂತಲೇ ಗೊತ್ತಿಲ್ಲ. ಫಸ್ಟ್ ಟೈಮ್ ಪೇಪರ್ ತೆಗೆದು ನೋಡಿ ತಲೆಗಿರ್ರ ಅನ್ನತ್ತೆ, ಅವಾಗ ಏನು ಗೊತ್ತಿಲ್ಲ, ಬೋಧನಾಶಾಸ್ತ್ರ ಅಂದ್ರೆ ಗೊತ್ತಿಲ್ಲ, ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ. ಆ ಟೈಮಲ್ಲಿ ಸ್ವಲ್ಪ ಹಾರ್ಡ್ ವರ್ಕನ್ನು ಮಾಡಿ ನಾವು ಪಡೆದುಕೊಂಡ್ವಿ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಯಾವ ರೀತಿ ಓದ್ವಿ ಅದೇ ಪ್ಲಾನ್ ನಿಮಗೆ ಹೇಳ್ತಾ ಇರೋದು. ಸೊ ಈ ರೀತಿಯಾಗಿ ಇಂತಹ ಮಾರ್ಗದರ್ಶನಗಳು ಯಾರೆಲ್ಲ ಪಡೆದಿರ್ತಾರೆ, ಉತ್ತಮ ಅಂಕಗಳನ್ನ ಪಡೆದಿರ್ತಾರಲ್ಲ, ಸೊ ಅವರ ಮಾರ್ಗದರ್ಶನವನ್ನು ಪಡ್ಕೊಂಡು ಹೇಗೆ ಓದ್ರಿ, ಏನು ಮಾಡಿದ್ರಿ, ಓಕೆನಾ, ಯಾವ ರೀತಿಯಾಗಿ ಮಾಡಬೇಕು ಅದೇ ನಿಮಗೆ ಮಾರ್ಗದರ್ಶನ ಕೊಡ್ತಾ ಇದ್ದೀನಿ. ನಾನೇ ಈಗ ಸೂಕ್ತ ಮಾರ್ಗದರ್ಶನ ಕೊಡ್ತಾ ಇದ್ದೀನಿ. ಈ ಥರ ಮಾರ್ಗದರ್ಶನನ ನಾನೇ ಅಂತಲ್ಲ, ನನ್ನ ರೀತಿ ಅನೇಕ ಜನ ಇರ್ತಾರೆ, ಅವರ ಮಾರ್ಗದರ್ಶನಗಳು ಕೂಡ ನೀವು ಪಡ್ಕೊಳ್ಳಿ, ಓಕೆನಾ. ಅವಾಗ ಏನಾಗ್ತಾ ಹೋಗುತ್ತೆ, ಮತ್ತಷ್ಟು ನಿಮ್ಗೆ ಏನಾಗ್ತಾ ಹೋಗುತ್ತೆ, ಎಸ್ ನಾನು ಈ ರೀತಿ ಓದಬೇಕು, ಈಗ ಪ್ಲಾನಡ್ ಆಗಿ ಓದಬೇಕು ಅನ್ನೋದು ನಿಮ್ಗೆ ಏನಾಗುತ್ತೆ ತಲೆಯಲ್ಲಿ ಕೂರ್ತಾ ಹೋಗುತ್ತೆ, ಓಕೆನಾ. ಈಗ ಕೊನೆಯದಾಗಿ ಸರ್ ಓಕೆ ಇದೆಲ್ಲ ಆಯ್ತು ಸರ್, ನಮಗೆ ಟೈಮ್ ಟೇಬಲ್ ಅನ್ನ ಹೇಳಿ ಸರ್. ನೋಡಿ, time table is very very important sir. ನಮ್ಮ ಟೈಮ್ ಟೇಬಲ್ಲೇ ಗೊತ್ತಿಲ್ಲ ಸರ್, ಯಾವ ರೀತಿಯಾಗಿ ಟೈಮ್ ಟೇಬಲ್ ಮಾಡ್ಕೊಬೇಕು ನಾನು, ಟೈಮ್ ಟೇಬಲ್ನ ಯಾವ ರೀತಿಯಾಗಿ ಟೈಮ್ ಟೇಬಲ್ನ ಮಾಡ್ಕೊಬೇಕು. ನೋಡಿ, ಇಲ್ಲಿ ಟೈಮ್ ಟೇಬಲ್ಗೆ ಸಂಬಂಧಪಟ್ಟಂತೆ ನಾವು ಇಲ್ಲಿ ಮೂರು ರೀತಿಯಾಗಿ ನೋಡ್ತೀವಿ. ಒಂದು ವರ್ಕಿಂಗ್ ವುಮೆನ್ ಅಥವಾ ಮೆನ್, ವರ್ಕಿಂಗ್ ವುಮೆನ್ಸ್ ಇರ್ತಾರೆ ಅಥವಾ ಮೆನ್ ಇರ್ತಾರೆ ಇವರು, ಓಕೆನಾ. ಎರಡನೇದು ಏನು ಮಾಡ್ತಾ ಹೋಗ್ತಾರೆ, ಸ್ಟೂಡೆಂಟ್ ಕಂಪ್ಲೀಟ್ಲಿ ಅವ್ರು ಓದೋದಕ್ಕೆ ಸಂಬಂಧಪಟ್ಟಂಗೆ ಇರ್ತಾರೆ, ಓಕೆನಾ. ಕೆಲವರು ಇರ್ತಾರೆ, ಮತ್ತಷ್ಟು ಇರ್ತಾರೆ, ಅವ್ರು ಏನು ಮಾಡ್ತಾರೆ, ಸ್ಟೂಡೆಂಟ್ ಇರ್ತಾರೆ, ಸ್ಟೂಡೆಂಟ್, ಓಕೆನಾ. ಸ್ಟೂಡೆಂಟ್ ಈಗ ಏನು ಮಾಡ್ತಾರೆ, ಎಲ್ಲವನ್ನ ಸ್ಟಡಿಯನ್ನು ಮುಗಿಸಿ ಬರೀ ಓದೋದಕ್ಕೆ ಅಂತ ಇರ್ತಾರೆ, ಓಕೆನಾ. ಆ ಥರ ಸ್ಟೂಡೆಂಟ್ ಇರ್ತಾರೆ. ಇವರು ರೆಗ್ಯುಲರ್ ಆಗಿ ಏನು ಮಾಡ್ತಿರ್ತಾರೆ, ಒಂದಿಷ್ಟು ಸ್ಟೂಡೆಂಟ್ ಇರ್ತಾರೆ. ಕೆಲವರು ಏನಿರ್ತಾರೆ ಇಲ್ಲಿ ಹೋಮ್ ಮೇಕರ್ ಅಥವಾ ನಾವೇನು ಮನೆಯಲ್ಲಿ ಗೃಹಿಣಿ ಅಂತ ಇರ್ತಾರೆ, ಅವ್ರಿಗೂ ಕೂಡ ಸಂಬಂಧಪಟ್ಟಂಗೆ ಇರ್ತಾರೆ. ಸೊ ನೋಡಿ, ವರ್ಕಿಂಗ್ ಮೆನ್ ಅಂಡ್ ವುಮೆನ್ಗೆ ಸಂಬಂಧಪಟ್ಟಂಗೆ ತಮಗೆಲ್ಲ ಗೊತ್ತಿರುತ್ತೆ, ಈಗ ಶಾಲೆಗಳು ಕೂಡ ಪ್ರಾರಂಭ ಆಗಿದೆ. ಇಲ್ಲಿ ಏನಾಗ್ತಾ ಹೋಗುತ್ತಂದ್ರೆ ಅನೇಕ ಮಾರ್ನಿಂಗ್ 10 ನಮ್ಗೆ ಏನಾಗುತ್ತೆ 5 ವರೆಗೂ ಕೂಡ ತರಗತಿಲಿ ಇರಬೇಕಾಗತ್ತೆ. ನಾವು 10ಗೆ ಹೋಗ್ಬೇಕಂದ್ರೆ 9 ಅಥವಾ 8ಇಂದನೇ ಕೂಡ ಪ್ರಾರಂಭ ಆಗ್ತಾ ಹೋಗುತ್ತೆ ನಮ್ಮ ತಯಾರಿ. ಸೊ ಹಾಗಾಗಿ ನಮ್ಗೆ ಏನಾಗುತ್ತೆ ಇಲ್ಲಿ ಮೇ ಬಿ ನನ್ನ ಪ್ರಕಾರ ಇಲ್ಲಿ 9ರಿಂದ 5 ಗಂಟೆವರೆಗೆ, ಅಂದರೆ ಮಾರ್ನಿಂಗ್ 9 ಗಂಟೆಯಿಂದ ಸಂಜೆ 5 ಗಂಟೆ ಅಥವಾ 5:30 ಆಗ್ಬೋದು. ಸೊ ಅರೌಂಡ್ ಇಲ್ಲಿವರೆಗೂ ಕೂಡ ಏನಾಗ್ತಾ ಹೋಗುತ್ತೆ ಅಂದರೆ ಆ ಶೆಡ್ಯೂಲಲ್ಲಿ ನಾವು ವರ್ಕಿಂಗ್ ಏನು ಮಾಡ್ತಿರ್ತೀವಿ, ನಮಗೆ ಸಮಯ ತುಂಬ ಕಡಿಮೆ ಸಿಗ್ತಾ ಹೋಗುತ್ತೆ. ಇನ್ ಕೇಸ್ ಆ ಶಾಲೆಯಲ್ಲಿ ಏನಾದರೂ ಕೂಡ ಓದೋದಕ್ಕೆ ಒಂದಿಷ್ಟು ಅವಕಾಶ ಸಿಕ್ತು ಅಂದರೆ ಆ ಮಿಡಲಲ್ಲಿ ಮಾಡ್ಕೊಬೋದು. ಅದಕ್ಕಿಂತ ಅದನ್ನು ಹೊರತುಪಡಿಸಿ ಯಾವ ರೀತಿ ಟೈಮ್ ಮಾಡ್ಬೇಕು, ನಾವು ಮ್ಯಾನೇಜ್ಮೆಂಟ್ ಮಾಡ್ಬೇಕಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್. ಸೊ ನೋಡಿ, ನಾವು ಅರ್ಲಿ ಮಾರ್ನಿಂಗ್ ನಾವು ಏಕೆಂದರೆ ಏನು ಮಾಡೋದಕ್ಕಾಗಲ್ಲ, ಕೇವಲ 50 ದಿನ ಸಮಯಾವಕಾಶ ಇದೆ. ಕೇವಲ ಅನ್ನೋಕ್ಕಿಂತ ನಾನು ಇನ್ನೂ 50 ದಿನ ಇದೆ, ಇನ್ನೂ 50 ದಿನ ಸಮಯಾವಕಾಶ ಇದೆ. 50 ದಿನ ನಿಮಗೆ ಗೋಲ್ಡನ್ ಡೇಸು. ಸೊ ಏನು ಮಾಡಬೇಕಂದ್ರೆ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಏನು ಮಾಡಬೇಕು, ಸಾಧ್ಯವಾದಷ್ಟು 4:30ಗೆ ನೀವು ಎದ್ದೊಳಿ. ಸೊ 4:30ಯಿಂದ 6:30ವರೆಗೂ ಕೂಡ ನಿಮ್ಮೆಲ್ಲ ಒಂದು ಏನಿದೆ, ಸೊ ಆ ಟೈಮಲ್ಲಿ ಯಾವ ಸಬ್ಜೆಕ್ಟ್ಸ್ಗೆ ಅನುಗುಣವಾಗಿ, ಸೊ ಪ್ರತಿನಿತ್ಯ ಸರ್ ಎಲ್ಲ ಸಬ್ಜೆಕ್ಟ್ಸ್ ಓದಬೇಕಾ ಅಥವಾ ಒಂದೇ ಸಬ್ಜೆಕ್ಟ್ಸ್ ಓದಬೇಕಂತ ನಿಮಗೆ ಇರುತ್ತೆ. ನೋಡಿ, ಪ್ರತಿನಿತ್ಯ ಎಲ್ಲ ಸಬ್ಜೆಕ್ಟ್ಸನ್ನು ಓದ್ತಾ ಹೋಗಿ ಏನಾಗುತ್ತೆ, ಒಂದೇ ಸಬ್ಜೆಕ್ಟ್ಸನ್ನು ಒಂದು ವೀಕ್ ಓದ್ತೀರಾ, ಎರಡನೇ ಸಬ್ಜೆಕ್ಟ್ ಇನ್ನೊಂದು ವೀಕ್ ಓದ್ತೀರಾ, ಈ ಥರ ಓದ್ತಾ ಹೋದ್ರೆ 5 ವೀಕ್ಗಳಲ್ಲಿ 5 ಸಬ್ಜೆಕ್ಟ್ಸನ್ನು ಮುಗಿಸಿರ್ತೀರಾ, ಮೊದಲೇ ವೀಕಲ್ಲಿ ಓದಿರೋದು ಮರ್ತೋಗ್ಬಿಡುತ್ತೆ. ಆ ಥರ ಆಗೋದು ಬೇಡ. ಸೊ ನೀವೇನು ಮಾಡ್ತಾ ಹೋಗಿ ಅಂದರೆ ಪ್ರತಿನಿತ್ಯ ಸೊ ಒಂದಿಷ್ಟು ಸಬ್ಜೆಕ್ಟ್ಸ್ಗಳನ್ನ ಟೈಮ್ ಟೇಬಲ್ ಮಾಡ್ಕೊತ ಹೋಗಿ. ಯಾವುದು ನಿಮಗೆ ತುಂಬ ಕಷ್ಟ ಅನಿಸುತ್ತೆ ಅರ್ಲಿ ಮಾರ್ನಿಂಗ್ ಹೇಳಿದ್ನಲ್ಲ, ಇಲ್ಲಿ 4:30 to 6:30. ಯಾಕೆಂದರೆ ಕೆಲವರು ಗೃಹಿಣಿಯರಿದ್ರೆ ಏನಾಗ್ತಾ ಹೋಗುತ್ತೆ, 6:30ಯಿಂದ ನಿಮ್ಮ ಕೆಲಸಗಳು ಅಂದರೆ ಅಡುಗೆ ಮಾಡೋಂಥದ್ದು ಇದೆಲ್ಲ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇನ್ ಕೇಸ್ ಮೆನ್ ಆಗಿದ್ರೆ, ಹುಡುಗರಾಗಿದ್ರೆ ಏನು ಮಾಡ್ತಾ ಹೋಗ್ತೀರಾ, ಅಥವಾ ಮದುವೆ ಆಗಿಲ್ಲ ಅನ್ನೋದಾದ್ರೆ ನಿಮ್ಗೆ ಏನಾಗುತ್ತೆ, ಅಪ್ ಟು ನಿಮಗೆ 7:30 ಅಥವಾ 8 o'clockವರೆಗೂ ಟೈಮ್ ಸಿಗ್ತಾ ಹೋಗುತ್ತೆ. ಅಲ್ಲಿವರೆಗೂ ಕೂಡ ನೀವು ಟೈಮ್ ಮ್ಯಾನೇಜ್ಮೆಂಟನ್ನು ಮಾಡ್ಕೊತ ಹೋಗ್ಬೋದು, ಆವಾಗ ಓದ್ಬೋದು ಅಲ್ಲಿವರೆಗೂ ಕೂಡ. ಆನಂತರ ಸಂಜೆ ಬಂದ ತಕ್ಷಣ 5:30ಯಿಂದ ನೀವು ಓದೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಓದೋ ಸಮಯ ಸಿಗೋದು ನಿಮಗೆ ಆಫ್ಟರ್ 9:30 ಅಥವಾ 10. ಸೊ 10 ಮೇಲೆ ಆದಮೇಲೆ ನಿಮ್ಗೆ ಏನು ಮಾಡಿ ಮತ್ತೊಂದು ಅವರ್ ಓದ್ತಾ ಹೋಗಿ. ಸೊ ಈ ಟೈಮಲ್ಲಿ ಎಲ್ಲೆಲ್ಲಿ ನಿಮಗೆ ಅನುಕೂಲ ಆಗುತ್ತೆ ನೋಡಿ, ಇದೇ ಟೈಮ್ ಅಂತಲ್ಲ, ನಿಮಗೆ ಸೂಕ್ತವಾಗಿರುವಂಥ ಫ್ರೀ ಟೈಮ್ ಎಲ್ಲೆಲ್ಲಿ ಯಾವಾಗ ಯಾವಾಗ ಸಿಗುತ್ತೆ ಅವೆಲ್ಲ ಸಮಯದಲ್ಲಿ ನೀವು ಓದ್ತಾ ಹೋಗಿ, ಓದ್ತಾ ಹೋಗಿ. ಸೊ ಇದು ವರ್ಕಿಂಗ್ ಅವ್ರಿಗೆ. ನಾವು ಯಾವಾಗಲೂ ಕೂಡ ಓದೋದಕ್ಕೆ ಇದೀವಿ ಸರ್, ಈಗ ನಾವೆಲ್ಲ ಮುಗಿಸಿದೀವಿ ಓದ್ತೀವಿ ಅಂದರೆ ತಮಗೆ ಟೈಮ್ ಟೇಬಲ್ ಅಲ್ಲ, ಎವರಿ ಟೈಮು ಕೂಡ ನಿಮಗೆ ಟೈಮ್ ಟೇಬಲ್, ಓಕೆನಾ? ಎವರಿ ಟೈಮ್ ಎವರಿ ಸೆಕೆಂಡ್ ನಿಮಗೆ ಟೈಮ್ ಟೇಬಲ್. ಸೊ ನೀವು ಸೂಕ್ತವಾಗಿ ಟೈಮ್ ಟೇಬಲ್ ಹಾಕಂತ ಹೋಗಿ. ಸೊ ಪ್ರತಿಯೊಂದು ಕೂಡ ನಿಮಗೆ 8 ಅವರ್ 10 ಅವರ್ಸ್ ಈ ಥರ ಸಿಗ್ತಾ ಹೋಗುತ್ತೆ. ಎಲ್ಲವನ್ನೂ ಕೂಡ ನಿಮಗೆ ಓದೋದಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ, ನಿಮಗೇನು ಸಮಸ್ಯೆನೇ ಇಲ್ಲ. ಸ್ಟೂಡೆಂಟಿಗೆ ಸಂಬಂಧಪಟ್ಟಾಗ ಕೂಡ ಏನಾಗ್ತಾ ಹೋಗುತ್ತೆ, ಇಲ್ಲಿ ಸ್ಟೂಡೆಂಟ್ ಸರ್ ನಾನು B.Ed ಮಾಡ್ತೀನಿ, ಈಗ ತಾನೇ B.Ed ಮಾಡ್ತಾ ಇದ್ದೀನಿ, D.Ed ಮಾಡ್ತಾ ಇದ್ದೀನಿ ಅಂತಂದ್ರೆ ಸೊ ನಿಮಗೂ ಕೂಡ ಏನು ಸಮಸ್ಯೆ ಆಗಲ್ಲ. ಯಾಕಂದ್ರೆ ನೀವು ಓದ್ತಲೇ ಇರ್ತೀರಾ, ಸೊ ನಿಮ್ಗೇನು ಕೆಲಸದ ಒತ್ತಡ ಇರೋದಿಲ್ಲ. ಆ ಕಾರಣಕ್ಕೋಸ್ಕರ ನಿಮಗೂ ಕೂಡ ಮಾರ್ನಿಂಗಿಂದ ಹಿಡ್ಕೊಂಡು ಈವ್ನಿಂಗ್ವರೆಗೂ ಮಲಗೋವರೆಗೂ ಸುಮಾರು ಟೈಮ್ ಸಿಗ್ತಾ ಹೋಗುತ್ತೆ. ಎಲ್ಲ ಟೈಮಲ್ಲೂ ಕೂಡ ನಿಮ್ಗೆ ಟೈಮ್ ಟೇಬಲ್ ಥರನೇ ಮಾಡಿಕೊಂಡು ಆ ಟೈಮಲ್ಲಿ ನೀವು ಓದ್ತಾ ಹೋಗಿ. ಯಾಕೆಂದರೆ ಟೈಮ್ ಟೇಬಲ್ ಅಂದರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ರೀತಿ ಒಂದು ರೀತಿ ಬರ್ತಾ ಹೋಗುತ್ತೆ. ಸೊ ನಿಮಗೆ ಗೊತ್ತಿರುತ್ತೆ ನಿಮ್ಮ ಟೈಮ್ ಯಾವಾಗ ಸಿಗುತ್ತೆ ಅಂತ, ನಮಗೆ ಅದು ಗೊತ್ತಿರಲ್ಲ. ಆ ಕಾರಣಕ್ಕೋಸ್ಕರ ಯಾವ ಟೈಮ್ ನಿಮಗೆ ಸೂಕ್ತ ಅನ್ನೋದೇ, ಯಾವುದೇ ಟೈಮನ್ನು ನಾವು ವೇಸ್ಟ್ ಮಾಡದೆ 50 ದಿನಗಳು ಗೋಲ್ಡನ್ ಡೇಸ್, 15 ಡೇಸ್, ಓಕೆನಾ, ಗೋಲ್ಡನ್ ಡೇಸ್ ಅಂತ ನೀವು ತಿಳ್ಕೊಂಡು 50 ದಿನಗಳನ್ನು ಟೈಮ್ ಟೇಬಲ್ ಮಾಡ್ಕೊಂಡು ಓದಬೇಕಾಗುತ್ತೆ, ಓಕೆನಾ? ಸೊ ಇನ್ನು ಮನೆಯಲ್ಲಿ ಗೃಹಿಣಿಯರು ಇರ್ತೀರಾ, ಅವ್ರಿಗೆ ಕೆಲಸಕ್ಕೆ ಹೋಗ್ತಿರಲ್ಲ ಅಥವಾ ಮನೇಲಿ ಇರ್ತೀರ ಅಂದ್ರೆ ತಮಗೂ ಕೂಡ ಅಷ್ಟೇ. ಈಗ ಮಾರ್ನಿಂಗ್ ನಿಮಗೆ ಏನು ಆ ಮಕ್ಕಳು ತಯಾರು ಮಾಡಿಕೊಂಡು ಮಕ್ಕಳನ್ನ ಶಾಲೆ ಕಳಿಸೋದ್ರಿಂದ ಇಟ್ಕೊಂಡು ಆ ಕೆಲಸ ಮುಗಿದಾದ ನಂತರ ನಿಮಗೆ ಟೈಮ್ ಸಿಗ್ತಾ ಹೋಗುತ್ತೆ. ಎಸ್, ಮಕ್ಕಳು ಬರೋವರೆಗೂ ಮತ್ತೆ ನೀವು ಟೈಮ್ ಟೇಬಲ್ನ ಫಿಕ್ಸ್ ಮಾಡಿಕೊಂಡು ಅಲ್ಲಿ ಆ ಟೈಮಲ್ಲಿ ನೀವು ಓದಬೇಕಾಗತ್ತೆ. ಆ ಟೈಮಲ್ಲಿ ಸೂಕ್ತ ರೀತಿಯಲ್ಲಿ ನಾನು ಹೇಳಿದಂಥ ವಿಧಾನದಲ್ಲಿ ನೀವು ಓದಿದೆ ಅಂದರೆ 100% ತಾವೆಲ್ಲರೂ ಕೂಡ ಈ ವಿಡಿಯೋವನ್ನು ಯಾರೆಲ್ಲ ನೋಡ್ತಿದ್ರಾ ಇದೇ ಮಾದರಿಯಲ್ಲಿ ನೀವು ನೋಟ್ಸ್ ಮಾಡಿಕೊಂಡು ಇದೇ ಮಾದರಿಯಲ್ಲಿ ಓದುವಂಥ ವಿಧಾನ, ಪ್ರಶ್ನೆ ಪತ್ರಿಕೆಗಳ ಅನಾಲಿಸಿಸ್, Model question paper analysis, ಸೂಕ್ತ ಮಾರ್ಗದರ್ಶನ, ಟೈಮ್ ಟೇಬಲ್, ನಿಮಗೆ ಪಾಸಿಟಿವ್ ಮೈಂಡ್ ಸೆಟ್ ಎಲ್ಲವೂ ಕೂಡ ಇತ್ತು ಅಂದರೆ 100% ನೀವು ರೆಡಿ ಇದ್ರಿ ಅಂತಂದರೆ ನಾವು ನಿಮಗೆ ಮಾರ್ಗದರ್ಶನ ಕೊಡ್ತಾ ಇದ್ದೀವಿ. 100% ನಿಮ್ಮ ಒಂದು Success ಏನಿದೆ ಆ ಒಂದು ಯಶಸ್ಸಿನ ಹಾದಿಯನ್ನು ನೀವು ಮುಟ್ಟೇ ಮುಟ್ತೀರ ಅಂತ ಹೇಳ್ತಾ, ಸೊ ನನ್ನ ಪ್ರಕಾರ ಸುಮಾರು ವಿಚಾರಗಳನ್ನ ಚರ್ಚೆ ಮಾಡಿದ್ದೇನೆ, ಸುಮಾರು ವಿಚಾರಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇವೆಲ್ಲವೂ ಕೂಡ ಮುಂದೆ ನಿಮಗೆ ಅನುಕೂಲ ಆಗುತ್ತೆ. ಸೊ ನಿಮ್ಮ ಎಲ್ಲರೂ ಕೂಡ ನಿಮ್ಮ TETಗೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಅಂಕಗಳನ್ನ ಗಳಿಸೇ ಗಳಿಸಿಲ್ಲ, ಅದರಲ್ಲಿ ನೋ ಡೌಟ್ ಅಂತ ಹೇಳ್ತಾ, ಹಾಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಹೇಳ್ದ್ನಲ್ಲ, ಮತ್ತಷ್ಟು ನಿಮಗೆ ಪೇಯ್ಡ್ ಕ್ಲಾಸ್ಗಳು ಬೇಕು ಅಥವಾ ನಿಮಗೆ ಸೂಕ್ತ ಮಾರ್ಗದರ್ಶನ ಬೇಕು, ಚಾಪ್ಟರ್ ವೈಸ್ ಕ್ಲಾಸ್ಗಳು ಬೇಕು ಅಂದರೆ ಸೊ ಕೂಡಲೇ ಈ ಕೆಳಭಾಗದಲ್ಲಿ ಕಾಣುವಂಥ ನಂಬರ್ಗಳನ್ನು ಸಂಪರ್ಕಿಸ್ತಾ ಹೋಗಿ. ಸೊ ನಿಮ್ಗೆ 4 ಕೋರ್ಸ್ಗಳು ಬೇಕು ಅನ್ನೋದಾದರೆ TET, PST, GPST, HST ಬೇಕು ಅಂದರೆ 1 ಇಯರ್ಗೆ 3000 ರೂಪಾಯಿ ಇರುತ್ತೆ. ಸೊ 6 ತಿಂಗಳಿಗೆ GPSTR ಅಥವಾ HSTR 1499 ರೂಪಾಯಿ ಇರುತ್ತೆ. ಇಲ್ಲ ಓನ್ಲಿ TET ಬೇಕು ಅಂದರೆ ಕೇವಲ 799 ರೂಪಾಯಿ, ಅಥವಾ ಓನ್ಲಿ PST ಬೇಕು ಅಂದರೆ 1499 ರೂಪಾಯಿ, ಇಲ್ಲ ಎಲ್ಲವೂ ಸೇರಿಸಬೇಕು ಅಂದರೆ ಒಂದು ವರ್ಷಕ್ಕೆ 3000 ರೂಪಾಯಿ ಇದೆ. ಸೊ ಹೆಚ್ಚಿನ ಮಾಹಿತಿಗೆ ಕೆಳಭಾಗದಲ್ಲಿ ಕಾಣುವಂಥ ನಂಬರನ್ನು ಸಂಪರ್ಕಿಸಿ ಅಥವಾ ಪ್ಲೇಸ್ಟೋರ್ಗೆ ಹೋಗಿ KR Tutorial ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲೂ ಕೂಡ ಪೇಮೆಂಟ್ ಮಾಡಿ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಅತ್ಯಂತ ಏನು ನಿಮ್ಮ ಒಂದು ಅನೇಕ ರೀತಿಯಂಥ ಪ್ರಶ್ನೆಗಳಿಗೆ, ಅನೇಕ ರೀತಿಯ ಒತ್ತಡಗಳಿಗೆ ಯಾವ್ದು ಹೇಗೆ ಓದಬೇಕು, ಏನನ್ನು ಓದಬೇಕು, ಇವೆಲ್ಲವೂ ಕೂಡ ನಿಮ್ಗೆ ಅನಿಸಿರುತ್ತೆ. ಸೊ ಓದಬೇಕಾದ್ರೆ ಮ್ಯಾಕ್ಸಿಮಮ್ ನಿಮ್ಮ ಏನು ಗೌರ್ಮೆಂಟ್ ಬುಕ್ಸ್ಗಳು ಸಂಬಂಧಪಟ್ಟಂಗೆ ರೆಫರನ್ನು ಮಾಡ್ತಾ ಹೋಗಿ. ಅದಕ್ಕೆ ಸಂಬಂಧಪಟ್ಟಂಗೆ ಯಾವೆಲ್ಲ ಬುಕ್ಸ್ಗಳನ್ನ ರೆಫರ್ ಮಾಡಬೇಕು, ಸಿಲೆಬಸ್ ಏನು, ಅದು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಮಾಡ್ತೀನಿ, ಅಲ್ಲೂ ಕೂಡ ನಿಮಗೆ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ, ಸೊ ಇಲ್ಲಿಗೆ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಕೂಡ ಒಳ್ಳೇದಾಗಲಿ, ಆಲ್ the best ಅಂತ ಹೇಳ್ತಾ, ಸೊ ಧನ್ಯವಾದಗಳು.